ಎರಡು ಥರ ಅಣಬೆಗಳನ್ನು ಬೆಳಿತೀವಿ. ಒಂದು ಮಿಲ್ಕಿ ಮಶ್ರೂಮ್, ಒಂದು ಆಯಿಸ್ಟರ್ ಮಶ್ರೂಮ್ ಬೆಳಿತೀವಿ. ಅದು ಸೀಸನ್ ವೈಸು. ಒಂದು ಮಶ್ರೂಮ್ನ ಬೆಳಿತೀವಿ, ಮತ್ತು ಮಶ್ರೂಮಿಂದ ಏನು ಮಾಡ್ತೀವಿ, ಉತ್ಪನ್ನ ರೆಡಿ ಮಾಡ್ತೀವಿ. ಅಂದರೆ ಉಪ್ಪಿನಕಾಯಿ, ಬಿಸ್ಕೆಟು, ಪೌಡ್ರು, ಆ ಥರ ಒಂದು ಹದಿನಾರು ಥರದ ಪ್ರಾಡಕ್ಟ್ಸ್ನ ನಾವು ರೆಡಿ ಮಾಡ್ತೀವಿ. ಮಂತಿನ ಒಂದು ಮಂತಿನ ಟರ್ನ್ ಓವರ್ ನಂದು ಟೋಟಲಿ ನನ್ನ ಲಾಭ ಅಂತ ಏನು ಬರ್ತದೆ, ಟರ್ನ್ ಓವರ್ ಇರೋದು ಐದು ಲಕ್ಷ. ನನ್ನ ಲಾಭ ಅಂತ ಏನು ಬರ್ತದೆ, ಎರಡರಿಂದ ಎರಡು ಲಕ್ಷ ನಾನು ಲಾಭ ತೆಗಿತಾ ಇದ್ದೀನಿ. ರೈತ ಬಂದವರಿಗೆ ನಮಸ್ತೆ. ನನ್ನ ಹೆಸರು ಮಹೇಶ್ ಅಂತೇಳಿ. ಇದು ನಮ್ಮೂರು ಎಡ್ಡಳಿಂಗಳಿಗೆ, ನಮ್ಮದು ಮುಧೋಳ ತಾಲೂಕು, ಬಾಗಲಕೋಟೆ ಡಿಸ್ಟಿಕ್ಕ ಇಲ್ಲಿ ಬರುತ್ತೆ. ಬರ್ಗಿಯಲ್ಲಿ ನಮ್ಮ ಫಾರ್ಮ್ ಇದೆ. ಸೊ ನಾವಿಲ್ಲಿ ಮಶ್ರೂಮ್ ಕಲ್ಟಿವೇಷನ್ ಮಾಡ್ತೀವಿ. ನಂದು ಎಜುಕೇಷನ್ ಬಂದು ಡಿಪ್ಲೊಮಾ ಅಗ್ರಿಕಲ್ಚರ್ ಮುಗಿಸಾದ್ಮೇಲೆ ಊರಿಗೆ ಬಂದೆ. ಊರಿಗೆ ಬಂದಾದ್ಮೇಲೆ ಏನು ಮಾಡಬೇಕು ಅನ್ನೋದು ಗೊತ್ತಾಗಲಿಲ್ಲ ನನಗೆ. ಅಗ್ರಿಕಲ್ಚರಲ್ಲಿ ನಂಗೆ ಸಾಕಷ್ಟು ಕೋರ್ಸ್ಗಳು ಬರ್ತವೆ. ಈಗ ಎನಿಮಲ್ ಹಸ್ಬೆಂಡ್ರಿ ಬರುತ್ತೆ, ಫಿಶರಿ ಬರುತ್ತೆ, ಸೊ ಸಾಕಷ್ಟು ಹಾರ್ಟಿಕಲ್ಚರ್ ಕ್ರಾಪ್ ಬರುತ್ತೆ. ಅದರಲ್ಲೇನೋ ಮಶ್ರೂಮ್ ಅಂತ ಒಂದು ಬರುತ್ತೆ, ಸೂಕ್ಷ್ಮ ಜೀವ ಅಂತ ಒಂದು ಬರುತ್ತೆ. ಸೊ ಅದ್ರಲ್ಲಿ ಏನು ಮಾಡ್ಬೇಕಂತ ಗೊತ್ತಾಗಲ್ಲ. ಬಂದಮೇಲೆ ಒಂದು ದಿವಸ ನಮ್ಮ ಕಾಕ, ಚೇತನ್ ಕಾಕ ಅಂತೇಳಿ, ಅವ್ರ ಹತ್ರ ನಾನು ಕೇಳಿದೆ. ಕೇಳಿದವಾಗ ಏನಂದ್ರೆ ಅವರು, ಒಂದು ಆರ್ಗ್ಯಾನಿಕ್ ಫಾರ್ಮಿಂಗ್ ಮಾಡು, ಇಲ್ಲಾಂದರೆ ಮಶ್ರೂಮ್ ಕಲ್ಟಿವೇಷನ್ ಮಾಡು, ಅದು ಇದಿಲ್ಲ ಅಂದರೆ ಸಿರಿಕಲ್ಚರ್ ಮಾಡು ಅಂದರು. ಸೊ ನನಗೆ ಇಂಟ್ರೆಸ್ಟ್ ಬಂದಿದ್ದು ಮಶ್ರೂಮಲ್ಲಿ ಮಾಡ್ಬೋದಲ್ಲ ಅಂತೇಳಿ ನಾನು ಸ್ಟಾರ್ಟ್ ಮಾಡಿದ್ದು. ಆ್ಯಕ್ಚುಲಿ ಇದು ನಾಲ್ಕು ವರ್ಷದಿಂದ ನಾನು ಸ್ಟಾರ್ಟ್ ಮಾಡಿದ್ದು. ಈಗ ನಾಲ್ಕನೇ ವರ್ಷ ನನ್ನ ಫಾರ್ಮ್ ರನ್ನಿಂಗ್ ಇದೆ. ಇಲ್ಲಿ ನಾವೇನು ಮಾಡ್ತೀವಿ, ಎರಡು ಥರ ಅಣಬೆಗಳನ್ನು ಬೆಳಿತೀವಿ. ಒಂದು ಮಿಲ್ಕಿ ಮಶ್ರೂಮ್, ಒಂದು ಆಯಿಸ್ಟರ್ ಮಶ್ರೂಮ್ ಬೆಳಿತೀವಿ. ಅದು ಸೀಸನ್ ವೈಸು. ಇಲ್ಲಿ ಬೇಸಿಗೆ ಟೈಮಲ್ಲಿ ಏನು ಮಾಡ್ತೀವಿ, ಮಿಲ್ಕಿ ಮಶ್ರೂಮ್ ಹಾಕ್ತೀವಿ. ಮತ್ತು ಚಳಿಗಾಲ ಮತ್ತು ಮಳೆಗಾಲದಲ್ಲಿ ಏನು ಮಾಡ್ತೀವಿ, ಆಯಿಸ್ಟರ್ ಮಶ್ರೂಮ್ ಹಾಕ್ತೀವಿ. ಸೊ ಇಲ್ಲಿ ನೋಡ್ಬೋದು ನೀವು, ಆಯಿಸ್ಟರ್ ಮಶ್ರೂಮ್ ನೋಡ್ಬೋದು. ಆ ಥರ ಆಯಿಸ್ಟರ್ ಮಶ್ರೂಮ್ ಇದೆ ಇಲ್ಲಿ. ಸರ್, ಎಲ್ಲರಿಗೂ ಗೊತ್ತು ಆಲ್ಮೋಸ್ಟ್ ಮಶ್ರೂಮ್ ಅಂದರೆ ಬೆಳಿಬೋದು, ಆದರೆ ಮಾರ್ಕೆಟಿಂಗ್ ಅಷ್ಟಕ್ಕೆ ಅಷ್ಟೇ. ಸೊ ಹಂಗಾಗಿ ನಾವೇನು ಮಾಡ್ತೀವಿ ಅಂದ್ರೆ ಇಲ್ಲಿ ಒಂದು ಮಶ್ರೂಮ್ನ ಬೆಳಿತೀವಿ, ಮತ್ತು ಮಶ್ರೂಮಿಂದ ಏನು ಮಾಡ್ತೀವಿ, ಉಪೋತ್ಪನ್ನ ಉತ್ಪ ಉಪೋತ್ಪನ್ನ ರೆಡಿ ಮಾಡ್ತೀವಿ. ಅಂದರೆ ಉಪ್ಪಿನಕಾಯಿ, ಬಿಸ್ಕೆಟು, ಪೌಡ್ರು, ಆ ಥರ ಒಂದು ಹದಿನಾರು ಥರದ ಪ್ರಾಡಕ್ಟ್ಸ್ನ ನಾವು ರೆಡಿ ಮಾಡ್ತೀವಿ. ಸೊ ಮತ್ತು ಟ್ರೈನಿಂಗ್ ಕೂಡ ಕೊಡ್ತೀವಿ ರೈತರಿಗೆ. ಟ್ರೈನಿಂಗ್ ಕೊಟ್ಟು, ಆ ಟ್ರೈನಿಂಗ್ ಕೊಟ್ಟಾದ್ಮೇಲೆ ಅವ್ರ ಹತ್ರ ನಾವೇ ಬೈ ಮಾಡ್ತಿದ್ವಿ. ಸೊ ಹೊರಗಿಂದ ಬೈ ಮಾಡ್ಬೋದಲ್ಲ ಅಂತ ಕೆಲವು ಜನಕ್ಕೆ ಕ್ವಶನ್ ಪ್ರಶ್ನೆಗಳು ಹುಡ್ತವೆ. ಸಾಕಷ್ಟು ಜನ ಬೆಳೆಯೋರಿದ್ದಾರೆ, ಎಲ್ಲರ ಹತ್ರ ನಾವು ಕೊಂಡ್ಕೋಬೋದಲ್ಲ ಅಂತ. ಯಾಕಂದರೆ ನನ್ನ ಕಂಪ್ನಿ ಮುಂದೆ ನಡೆಸ್ಬೇಕು ಅನ್ನೋ ಕಾರಣಕ್ಕೆ ನನಗೊಂದು ಟಾರ್ಗೆಟ್ ಇರುತ್ತೆ. ಈ ರೈತನ ಇಷ್ಟೇ ಪರ್ಚೇಸ್ ಮಾಡಬೇಕು, ಇಂಥ ರೈತರಿಂದನೇ ಪರ್ಚೇಸ್ ಮಾಡಬೇಕು ಅಂತ ಟಾರ್ಗೆಟ್ ಇರುತ್ತೆ. ಸೊ ನನ್ನ ಕಂಪ್ನಿ ಸೇಫ್ಟಿ ನಾನು ನೋಡಿಕೊಂಡು ನಾನು ನನ್ನ ಹತ್ರ ಟ್ರೈನಿಂಗ್ ಆಗಿರೋ ಹತ್ರ ಮಾತ್ರ ನಾನು ಬೈ ಮಾಡ್ತಾ ಇದ್ದೀನಿ. ಸೊ ಒಬ್ಬರ ಹತ್ರ ಮಿನಿಮಮ್ ಏನಿಲ್ಲ ಅಂದ್ರೆ ಇಪ್ಪತ್ತರಿಂದ ಇಪ್ಪತ್ತೈದು ಕೆ ಜಿ ಡ್ರೈ ಬೈ ಮಾಡ್ತೀನಿ. ಒನ್ ಟೈಮ್ ಫ್ರೆಶ್ ಅಂದರೆ ಮಿನಿಮಮ್ ಹತ್ತು ಕೆ ಜಿ ಬೈ ಮಾಡ್ತಾ ಇದ್ದೀನಿ. ಬೈ ಮಾಡಿ ನಾವು ಉಪ್ಪಿನಕಾಯಿ ಆ ಥರದ್ದೆಲ್ಲ ರೆಡಿ ಮಾಡ್ತಾ ಇದೀವಿ. ಅದು ಮುಂದಿನ ಭಾಗದಲ್ಲಿ ಹೇಳ್ಕೊಂಡು ಹೋಗ್ತೇನೆ. ನಾನು ಕೂಡ ಡಿಪ್ಲೊಮಾ ಅಗ್ರಿಕಲ್ಚರ್ ಮುಗಿಸಿದ್ಮೇಲೆ ನನಗೆ ಸಾಕಷ್ಟು ಕಂಪ್ನಿಯಿಂದ ಹೈರಿಂಗ್ ಆಯಿತು. ನನ್ನ ನನ್ನ ಕ್ವಾಲಿಫಿಕೇಷನ್ಗೆ ಹದಿನೈದು ಸಾವಿರ ಕೊಡ್ತೀನಿ ಅಂದರು. ಸೊ ಹದಿನೈದು ಸಾವಿರಕ್ಕೆ ನಂಗೆ ದುಡಿಯೋ ಮನಸ್ಸಿಲ್ಲ. ಯಾಕಂದರೆ ನನಗಿರೋದು ಹದಿಮೂರು ಎಕರೆ ಜಮೀನು. ಹದಿಮೂರು ಎಕರೆ ಜಮೀನಲ್ಲಿ ನಾನು ಒಂದು ಎಕರೆ ದುಡಿದ್ರು ಒಂದು ಎಕರೆಯಲ್ಲಿ ನಾನು ಎಷ್ಟು ಬೇಕಾದ್ರೂ ದುಡಿತೀನಿ. ಆ ಕಾರಣಕ್ಕೆ ನಾನು ಬೇಡ ಅನಿಸ್ತು. ಯಾಕೆ ನಾನು ಬೇರೆಯವ್ರ ಹತ್ರ ನಾ ಎಂಪ್ಲಾಯ್ ಮಾಡೋದೇನು, ನಾನು ಹೋಗಿ ಕೆಲಸ ಮಾಡೋದೇನು, ನಾನೇ ಎಂಪ್ಲಾಯ್ ಬೇರೆ ಬೇರೆ ಯಾಕೆ ಕೆಲಸ ಕೊಡ್ಬಾರ್ದು ಅನ್ನೋ ಕಾರಣಕ್ಕೆ ನಾನು ಸ್ಟಾರ್ಟ್ ಮಾಡಿದೆ. ಸ್ಟಾರ್ಟ್ ಮಾಡಿದವಾಗ ನಾನು ಸ್ಟಾರ್ಟ್ ಮಾಡಿದ್ದು ಐದುನೂರು ರೂಪಾಯಿಂದನೇ. ನಾಲ್ಕು ವರ್ಷದಿಂದ ನನ್ನ ತಂದೆಯವರು ಇಲ್ಲಿ ಕೋಳಿ ಫಾ ಕುರಿ ಫಾರ್ಮು ಮತ್ತು ಕೋ ಇದು ಮಾಡಿದ್ದು, ದನ ಶೆಡ್ಡು ಮಾಡಿದರು. ಸೊ ಆ ಶೆಡ್ಡಲ್ಲೇ ನಾನು ಸ್ಟಾರ್ಟ್ ಮಾಡಿದ್ದು. ಏನಂದರೆ ಈ ದನ ಶೆಡ್ ಇದು ಆ್ಯಕ್ಚುಲಿ ಆ ಕಡೆ ಕುರಿ ಫಾರ್ಮ್ ಇದೆ. ಕುರಿ ಫಾರ್ಮಲ್ಲಿ ಒಂದು ಮೂಲೆಯಲ್ಲಿ ಒಂದು ತಾಡಪಲ್ ಕಟ್ಟಿ ಐದುನೂರು ರೂಪಾಯಿ ನಾನು ಇನ್ವೆಸ್ಟ್ಮೆಂಟ್ ಮಾಡಿದ್ದೆ. ಐದುನೂರು ರೂಪಾಯಿ ಐದುನೂರು ರೂಪಾಯಿಂದ ನಾನು ಸ್ಟಾರ್ಟ್ ಮಾಡ್ಕೊಂಡಿದ್ದು.
ಸೊ ಅದರಿಂದ ಆಮೇಲೆ ಸೆಕೆಂಡ್ ಇನ್ವೆಸ್ಟ್ಮೆಂಟ್ ಅಂತ ಬಂದಿದ್ದು ನಂದು ಹತ್ತು ಸಾವಿರ ಬಂತು. ಯಾಕಂದರೆ ಟೆಂಪ್ರೇಚರ್ ವೇರಿಯೇಷನು, ಟೆಂಪ್ರೇಚರ್ ಕಂಟ್ರೋಲ್ ಮಾಡೋದು, ಅದಕ್ಕೋಸ್ಕರ ಮಷಿನರೀಸು ಅವೆಲ್ಲ ತಗೊಂಡಾಗ ಹತ್ತು ಸಾವಿರ ಇನ್ವೆಸ್ಟ್ಮೆಂಟ್ ಬಂತು. ಹತ್ತು ಸಾವಿರದಿಂದ ನಾನು ಸ್ಟಾರ್ಟ್ ಮಾಡಿದೆ. ಆ್ಯಕ್ಚುಲಿ ನಾನು ಸ್ಟಾರ್ಟ್ ಮಾಡಿದ ಐದುನೂರು ರೂಪಾಯಿಂದ ಸೆಕೆಂಡ್ ಇನ್ವೆಸ್ಟ್ಮೆಂಟ್ ಬಂದು ಹತ್ತು ಸಾವಿರ. ಹತ್ತು ಸಾವಿರದಿಂದ ಸ್ಟಾರ್ಟ್ ಮಾಡಿ ಮೂರು ಮೂರು ವರ್ಷದಿಂದ ಈಗ ನಾಲ್ಕನೇ ವರ್ಷ ರನ್ನಿಂಗ್ ಇರೋದು. ಇವಾಗ ನನ್ನ ಪ ಮಂತಿನ ಒಂದು ಮಂತಿನ ಟರ್ನ್ ಓವರ್ ನಂದು ಟೋಟಲಿ ನನ್ನ ಲಾಭ ಅಂತ ಏನು ಬರ್ತದೆ, ಟರ್ನ್ ಓವರ್ ಇರೋದು ಐದು ಲಕ್ಷ. ನನ್ನ ಲಾಭ ಅಂತ ಏನು ಬರ್ತದೆ ಎರಡರಿಂದ ಎರಡು ಲಕ್ಷ ನಾನು ಲಾಭ ತೆಗಿತಾ ಇದ್ದೀನಿ. ಸೊ ಇದು ಬರೀ mushroom cultivation ಮಾತ್ರ. ಇದು ಬಿಟ್ಟು ನನ್ನ ಫಾರ್ಮಲ್ಲಿ ಏನು ಮಾಡ್ತೀವಿ ಅಂದರೆ ಆರ್ಗ್ಯಾನಿಕ್ ಫಾರ್ಮಿಂಗ್ ಅಂತ ಕೆಲವು ಒಂದಿಷ್ಟು ವೆಜಿಟೇಬಲ್ಸ್, ಫ್ರೂಟ್ಸ್ ಅವನ್ನೆಲ್ಲ ಮಾಡ್ತೀವಿ, ಮತ್ತು ಫಿಶರಿ ಮಾಡ್ತೀವಿ, ಮತ್ತು ಕೆಳಗಿನ ಒಂದು ಹತ್ತು ಎಕರೆ ಹನ್ನೆರಡು ಎಕರೆ ಕಬ್ಬು, ಆ ಗೊಂಜಾಳ ಅದನ್ನೆಲ್ಲ ಮಾಡ್ತೀವಿ. ಸೊ ಮೇನ್ಲಿ ನಂದು ಬಿಸ್ನೆಸ್ ಬಂದು ನಂದು ಒಬ್ಬ ನಮ್ಮ ತಂದೆಯವ್ರದ್ದು ಬೇರೆ. ನಮ್ಮ ತಂದೆಯವ್ರು ಏನು ಮಾಡ್ತಾರೆ, ಅದು ಹೊಲ ಎಲ್ಲ ಜಮೀನೆಲ್ಲ ನೋಡ್ಕೊತಾರೆ. ನಮ್ದು ಏನಂದ್ರೆ ನನ್ನ mushroom business ಮತ್ತು mushroom training centre ಮತ್ತು mushroom by products unit ಅದನ್ನು ಮಾಡ್ಕೊಂಡು ಆಲ್ ಓವರ್ ಕರ್ನಾಟಕ ಈಗ ಡಿಸ್ಟ್ರಿಬ್ಯೂಷನ್ ಮೊನ್ನೆ ಏಳನೇ ತಾರೀಕಿಂದ ಆಲ್ ಓವರ್ ಕರ್ನಾಟಕ ಡಿಸ್ಟ್ರಿಬ್ಯೂಷನ್ ಕೊಡ್ತೀನಿ ಅಂತ ಸ್ಟಾರ್ಟ್ ಮಾಡಿದ್ದೀನಿ. ಇಷ್ಟು ನಾಲ್ಕು ವರ್ಷದಲ್ಲಿ ಐದು ಜನ ಕಂಟಿನ್ಯೂಸ್ ಕೆಲಸ ಮಾಡ್ತಿದ್ದಾರೆ. ಸೊ ಇದೊಂದು ಖುಷಿ ಕೊಡೋ ವಿಚಾರ ನನಗೆ. ನಾನು ಯಾಕಂದ್ರೆ ನಾನೇ ಮೊದಲು ಬೇರೆ ಹತ್ರ ದುಡಿಯೋಕೆ ಹೋಗ್ಬೇಕು ಅನ್ಕೊಂಡಿದ್ದೆ, ಅಂಥವನು ಈಗ ನಾನು ನಾಲ್ಕೈದು ಜನಕ್ಕೆ ಕೆಲಸ ಕೊಟ್ಟಿದ್ದೀನಿ, ಇದೊಂದು ಖುಷಿ ನನಗೆ. ಮಶ್ರೂಮಲ್ಲಿ ಸಾಕಷ್ಟು ವಿಧಗಳಿದ್ದಾವೆ, ನೀವು ನೋಡ್ಬೋದು. ಕಾಡು ಜಾತಿ ಅಣಬೆಗಳು ಬರ್ತವೆ, ಮತ್ತು ಇಲ್ಲಿ ಏನಂದ್ರೆ ನಾವು ಫಾರ್ಮ್ ಮಾಡಿ ಬೆಳೆಯುವಂಥ ಅಣಬೆಗಳು ಬರ್ತವೆ. ಅದರಲ್ಲಿ ನಮ್ಮ ವೆದರಿಗೆ ಸೂಟ್ ಆಗೋಂಥದ್ದನ್ನು ನಾವು ಆಯ್ಕೋಬೇಕಾಗುತ್ತೆ. ಇಲ್ಲಿ ನಮ್ಮ ವೆದರಿಗೆ ಹನ್ನೆರಡು ತಿಂಗಳು ಆಯ್ಸ್ಟರ್ ಬೆಳೆಯೋದಿಲ್ಲ. ಸೊ ಹಂಗಾಗಿ ನಾವೇನು ಮಾಡ್ತೀವಿ, ಹನ್ನೆರಡು ತಿಂಗಳಲ್ಲಿ ಮೂರು ತಿಂಗಳು ಮಿಲ್ಕಿ ಮಾಡ್ತೀವಿ, ಇನ್ನು ಒಂಬತ್ತು ತಿಂಗಳು ಆಯ್ಸ್ಟರ್ ಮಾಡ್ತೀವಿ. ಅದಕ್ಕೋಸ್ಕರ ಮೊದಲು ನಾನು ಐದುನೂರು ರೂಪಾಯಿಂದ ಫಾರ್ಮ್ ಸೆಟ್ ಮಾಡಿದಾಗ ಈ ಥರ ಫಾರ್ಮ್ ಇರಲಿಲ್ಲ ನಂದು. ನಾನು ಆಲ್ರೆಡಿ ಕೆಲವೊಂದಿಷ್ಟು ವೀಡಿಯೋಗಳು ಆಲ್ರೆಡಿ ಯೂಟ್ಯೂಬಲ್ಲಿದೆ. ಸೊ ಅದು ನೋಡಿದವಾಗ ನನ್ನ ನೋಡೋಕ್ಕಿಂತ ನನ್ನ ಮಾತುಗಳು ನೋಡೋಕ್ಕಿಂತ ಆ ಫಾರ್ಮ್ಗಳು ನೋಡ್ರಿ. ಏನು ಮಾಡಿದ್ದೆ ನಾನು ಮೊದಲು ಸ್ಟಾರ್ಟ್ ಮಾಡಿದ ಹತ್ತು ಸಾವಿರದ ಅಂತಂದೆ. ನಾನು ಹತ್ತು ಸಾವಿರದಿಂದ ಸ್ಟಾರ್ಟ್ ಮಾಡ್ಕೊಂಡು ನಾನು ಇವಾಗ ನನ್ನ ಫಾರ್ಮೇ ಬರೀ ಒಂದು ಫಾರ್ಮ್ ನಾನು ಲೆಕ್ಕ ಹಾಕೊಂತೀನಿ ಅಂದರೆ ನಾಲ್ಕು ಲಕ್ಷ ಬರೀ ನನ್ನ ಫಾರ್ಮೇ ತೂಕ ಆಗುತ್ತೆ. ಸೊ ಅಲ್ಲಿವರೆಗೂ ನಾನು ಮಾಡ್ಕೊಂಡ್ ಬಂದಿದ್ದೀನಿ. ಮಶ್ರೂಮಲ್ಲಿ ಸಾಕಷ್ಟು ವಿಧಗಳಿದ್ದಾವೆ. ನಾವು ಕಂಡಂತೆ ಈಗ ಕಾಣ್ತೀವಿ button mushroom, oyster mushroom, milky mushroom, ಮತ್ತು ಕಿಂಗ್ ಆಯ್ಸ್ಟರು, ಸಿಟಾಕೆ, ಕಾಡಿಸೆಪ್ಪು, ಮತ್ತು ಗ್ಯಾನೋಡರ್ಮ, ಆ ಥರ ಮೆಡಿಸಿನಲ್ ಮಶ್ರೂಮ್ಸು ಮತ್ತು ಈ ಥರ ಎಲ್ಲ ಕಾಣ್ತೀವಿ. ಸೊ ನಮಗೆ ನಮ್ಮ ವೆದರಿಗೆ ಸೆಟ್ ಆಗುವಂಥದ್ದು ಇಲ್ಲಿ ಬಾಗಲಕೋಟೆ ವೆದರಿಗೆ ಸೆಟ್ ಆಗುವಂಥದ್ದು ಒಂದು ಮಿಲ್ಕಿ ಸೆಟ್ ಆಗುತ್ತೆ, ಅದು ಬಿಟ್ಟರೆ ಆಯಿಸ್ಟರ್ ಸೆಟ್ ಆಗುತ್ತೆ. ನಾವಿಲ್ಲಿ ಎರಡು ಥರ ಅಣಬೆಗಳನ್ನ ಬೆಳಿತೀವಿ. ಆರ್ಗ್ಯಾನಿಕ್ಲಿ ನಾನು ಬೆಳಿತೀನಿ ಅಂದರೆ ಆಯಿಸ್ಟರ್ ಮಶ್ರೂಮು, ಮಿಲ್ಕಿ ಮಶ್ರೂಮ್ ಏನಿದೆ ಚೆನ್ನಾಗಿದೆ. ಸೊ ಇನ್ಆರ್ಗ್ಯಾನಿಕ್ಲೂ ನಾನು ಮಾಡ್ಬೋದು ಅಂದರೆ ಬಟನ್ ಮಶ್ರೂಮ್ ಮಾಡ್ಬೋದು. ಬಟನ್ ಮಶ್ರೂಮು ಸಣ್ಣ ಪ್ರಮಾಣದ ರೈತರು ಮಾಡೋಕ್ಕಾಗಲ್ಲ. ಏನಕ್ಕೆ ಅಂದರೆ ಅದಕ್ಕೆ ಇನ್ವೆಸ್ಟ್ಮೆಂಟ್ ಬರೋದೇ ಮಿನಿಮಮ್ ಐವತ್ತು ಲಕ್ಷದಿಂದ ಮೇಲ್ಗಡೆ ಇನ್ವೆಸ್ಟ್ಮೆಂಟ್ ಅದ್ರದ್ದು ಏನಾದ್ರು. ಸೊ ಸಣ್ಣ ಪ್ರಮಾಣದಲ್ಲಿ ಹತ್ತು ಇಪ್ಪತ್ತು ಸಾವಿರಕ್ಕೆಲ್ಲ ಸ್ಟಾರ್ಟ್ ಮಾಡುವಂಥ ಅಣಬೆಗಳು ಯಾವುದು ಅಂದರೆ ಮಿಲ್ಕಿ ಮತ್ತು ಆಯಿಸ್ಟರ್ನ ಹತ್ತು ಇಪ್ಪತ್ತು ಸಾವಿರಕ್ಕೆ ಸ್ಟಾರ್ಟ್ ಮಾಡ್ಬೋದು. ಸೊ ಹಂಗಾಗಿ ನಾನು ಎಲ್ಲರಿಗೂ ರೈತ ಬಂದವ್ರಿಗೆ ಹೇಳೋದೇನಂದ್ರೆ ಮತ್ತು ನನ್ನ ಸ್ನೇಹಿತರಿಗೂ ಅಕ್ಕ ತಂಗಿಯರಿಗೆ ಹೇಳೋದೇನಂದ್ರೆ ಸಣ್ಣ ಪ್ರಮಾಣದಿಂದ ಸ್ಟಾರ್ಟ್ ಮಾಡಿರಿ. ನಾನು ಫಾರ್ಮ್ ವಿಸಿಟಿಗೆ ಕೂಡ ದುಡ್ಡು ಮಾಡಿದ್ದೆ ನಾನು. ಏನಕ್ಕೆ ಅಂದರೆ ಇಲ್ಲಿ ಅವಶ್ಯಕತೆ ಇರೋರು ಬರ್ತಾರೆ, ಅವಶ್ಯಕತೆ ಇಲ್ಲದೇ ಇರೋರು ಬರ್ತಾರೆ. ಸೊ ಅದಕ್ಕೋಸ್ಕರ ಫಾರ್ಮ್ ವಿಸಿಟಿಗೆ ಕೂಡ ನಾನು ಚಾರ್ಜಸ್ ಇಟ್ಟಿದ್ದೀನಿ. ಸೊ ನಾನು ಫಾರ್ಮ್ ವಿಸಿಟ್ ಮಾಡ್ತಂದ್ರೂ ಕೂಡ ಚಾರ್ಜಸ್ ಇದೆ. ಏನಕ್ಕೆ ಅಂದರೆ ಫ್ರೀಯಾಗಿ ಕೊಟ್ಟಲ್ಲಿ ಯಾವುದಕ್ಕೂ ನಮಗಿಲ್ಲಿ ಬೆಲೆ ಇಲ್ಲ. ಫ್ರೀಯಾಗಿ ನಾನು ಯಾವುದೇನೇ ಕೊಡ್ತೀನಿ ಅಂದ್ರೆ ಅದಕ್ಕೆ ಬೆಲೆ ಇಲ್ಲ. ಯಾಕಂದರೆ ನಂಗೆ ಆಲ್ರೆಡಿ ಅನುಭವ ಇದೆ. ಇದಕ್ಕಿಂತ ಎರಡು ವರ್ಷದ ಹಿಂದ್ಗಡೆ ನಾನು ರೈತರಿಗೆ ಬೈ ಪ್ರಾಡಕ್ಟ್ಸಿಗೆ ಹೋದವಾಗ ರೈತರಿಗೆ ಫ್ರೀಯಾಗಿ ಬೀಜ ಕೊಟ್ಟು ಬೆಳೆಯಕ್ಕೆ ಸ್ಟಾರ್ಟ್ ಮಾಡಿಸಿದ್ದೆ. ಸೊ ಅವಾಗ ನನಗೆ ಒಂದು ಕೆ ಜಿ ಅಣಬೆನೂ ಬರಲಿಲ್ಲ. ಅವತ್ತಿಂದ ಫ್ರೀಯಾಗಿ ನಮ್ಮಲ್ಲಿ ಎಲ್ಲದೂ ಕೊಡೋದು ಬಂದ್ ಮಾಡಿದ್ದೀವಿ. ಈ ಮಶ್ರೂಮ್ನ ನೋಡ್ಬೋದು. ಇಲ್ಲಿ ಇದು ಪಿಂಕ್ ಆಯಿಸ್ಟರ್ ಅಂತ ಹೇಳ್ತಾರೆ, ಇದು ಗ್ರೇ ಆಯಿಸ್ಟರ್. ಸೊ ಇದನ್ನ ತಿನ್ನೋದ್ರಿಂದ ಏನಂದ್ರೆ ನಮಗೆ ವಿಟಮಿನ್ ಬಿ ಟ್ವೆಲ್ ಇಂಜೆಕ್ಷನ್ ಅಲ್ಲಿ ಬಿಟ್ಟರೆ ಮಶ್ರೂಮ್, ಮಶ್ರೂಮ್ ಬಿಟ್ಟರೆ ಬ್ರೋಕೊಲಿ, ಬ್ರೋಕೊಲಿ ಬಿಟ್ಟರೆ ಯಾವ್ದ್ರಲ್ಲೂ ವಿಟಮಿನ್ ಬಿ ಟ್ವೆಲ್ವ್ ಆಗಲಿ, ವಿಟಮಿನ್ ಬಿ ಫೋರ್ ಆಗಲಿ, ಬಿ ಸಿಕ್ಸ್, ಬಿ ತ್ರೀ ಯಾವುದ್ರಲ್ಲೂ ಸಿಗಲ್ಲ. ಸೊ ಹಂಗಾಗಿ ಕಡಿಮೆ ಬಂಡವಾಳ ಕಡಿಮೆ ಖರ್ಚಲ್ಲಿ ಸಿಗೋದಂದ್ರೆ ಇದೊಂದೇ ವಿಟಮಿನ್ ಬಿ ಟ್ವೆಲ್ನ ಕಡಿಮೆ ಸೋರ್ಸಲ್ಲಿ ತಗೊಳ್ಳೋದಂದ್ರೆ ಮಶ್ರೂಮ್ ಒಂದೇ. ಅದರಲ್ಲೂ ಆಯಿಸ್ಟರ್ ಮತ್ತು ಮಿಲ್ಕಿ.
ಬಟನ್ ಹೋಲ್ಸ್ಕೊಂಡ್ರೆ ನಿಮಗೆ ಇನ್ಆರ್ಗ್ಯಾನಿಕ್ ಬರುತ್ತೆ. ಸೊ ಅದನ್ನು ಫರ್ಟಿಲೈಸರ್ ಇಲ್ಲದೇ ಮಾಡೋಕ್ಕಾಗಲ್ಲ. ಸೊ ಇದನ್ನು ಯಾವುದೇ ಫರ್ಟಿಲೈಸರ್ ಇಲ್ಲದೆ ಏನೂ ಇಲ್ಲದೇ ಮಾಡ್ಬೋದು. ಸೊ ಇದನ್ನು ತಿನ್ನೋದ್ರಿಂದ ನಿಮಗೆ ಹೈ ಪ್ರೋಟೀನ್ ಸೋರ್ಸ್. ನಿಮಗೆ ಚಿಕನ್ ಮಟನ್ ಏನು ತಿಂತಿರಲ್ಲ, ಚಿಕನ್ ಮಟನ್ ಬಂದು ನಿಮಗೆ ಹದಿನಾರರಿಂದ ಹದಿನೆಂಟು ಪರ್ಸೆಂಟ್ ಪ್ರೋಟೀನ್ ಇರ್ಬೋದು. ಸೊ ಮಶ್ರೂಮಲ್ಲಿ ಚೆಕ್ ಮಾಡಿದಾಗ ನಿಮ್ಗೆ ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದು ಪರ್ಸೆಂಟ್ ಏನಂದ್ರೆ ನೂರು ಗ್ರಾಮಿಗೆ. ಸೊ ಹಂಗಾಗಿ ಹೈ ಪ್ರೋಟೀನ್ ಸೋರ್ಸ್ ಅನ್ಬೋದು. ಮತ್ತು ಇದರಲ್ಲಿ ಜೀರೋ ಪರ್ಸೆಂಟ್ ಕೊಲೆಸ್ಟ್ರಾಲ್, ಕೊಲೆಸ್ಟ್ರಾಲ್ ಬಂದು ಜೀರೋ ಪಾಯಿಂಟ್ ಒನ್ ಪರ್ಸೆಂಟ್ ಮಶ್ರೂಮಲ್ಲಿ. ಸೊ ನೀವು ಚಿಕನ್ ಮಟನ್ ಹೋಲ್ಸ್ಕೊಂಡ್ರೆ ಏನಿದೆ, ಕಮ್ಮಿ ಅಂದ್ರೂ ಐದು ಪರ್ಸೆಂಟ್ ಹದಿನೈದು ಹದಿನೈದರಿಂದ ಇಪ್ಪತ್ತು ಪರ್ಸೆಂಟ್ ಕೊಲೆಸ್ಟ್ರಾಲ್ ಇರುತ್ತೆ. ಸೊ ಹಂಗಾಗಿ ಆದಷ್ಟು ಮಶ್ರೂಮ್ ಯೂಸ್ ಮಾಡಿ ಅಂತ ಹೇಳ್ತೀನಿ. ನಿಮಗೊಂದು ಇಮ್ಯುನಿಟಿ ಪವರ್ ಜಾಸ್ತಿ ಆಗುತ್ತೆ, ಮತ್ತು ಕಾಯಿಲೆಗಳು ಬರದಂತೆ ತಡೀತದೆ. ಸೊ ಸಣ್ಣ ಮಕ್ಕಳಿಗೆ ಇದನ್ನ ಕೊಡ್ತೀನಿ ಅಂದರೆ ಒಂದು ಮಸಲ್ಸ್ ರಿಚ್ ಪ್ರೋಟೀನ್, ಪ್ರೋಟೀನ್ ಬಂದರೆ ರಿಚ್ ಪ್ರೋಟೀನು ಯಾವುದಕ್ಕೂ ಕಮ್ಮಿ ಇಲ್ಲ, ಎಲ್ಲಕ್ಕಿಂತ ಒಂದು ಪರ್ಸೆಂಟ್ ಜಾಸ್ತಿನೇ ಇದೆ. ಮತ್ತು ಅವ್ರಿಗೆ ಮಸಲ್ಸ್ ಏನಾಗುತ್ತೆ, ಮಸಲ್ಸ್ ಮತ್ತು ಬ್ರೈನು ಆ್ಯಕ್ಟಿವೇಶನ್ ಆಗುತ್ತೆ, ಮಸಲ್ಸ್ ಬಂದು ನಿಮಗೆ ಗಟ್ಟಿ ಆಗುತ್ತೆ. ಸೊ ಜಾಸ್ತಿ ನಾವು ಯಾರಿಗೆ ರೆಫರ್ ಮಾಡ್ತೀವಿ ಇದನ್ನಂದರೆ ಜಿಮ್ಮರ್ಸಿಗೆ. ಜಿಮ್ಮಿಂಗ್ ಏನು ಹೋಗ್ತಾರೆ ಜಿಮ್ಮರ್ಸಿಗೆ ಮಾತ್ರ ಜಾಸ್ತಿ ರೆಫರ್ ಮಾಡ್ತೀವಿ. ಮಕ್ಕಳಿಗೆ ಏನಕ್ಕೆ ಯೂಸ್ ಮಾಡ್ರಿ ಅಂತ ಹೇಳ್ತೀವಿ. ಒಂದು ಈ ಮಶ್ರೂಮ್ ತಿನ್ನೋದ್ರಿಂದ ಅವ್ರ ಬ್ರೈನಲ್ಲಿ ಒಂದು ಟ್ಯೂನ್ ವರ್ಕ್ ಆಗುತ್ತೆ, ಅದು ವರ್ಕ್ ಆಗೋದ್ರಿಂದ ನೆನಪಿನ ಶಕ್ತಿ ಜಾಸ್ತಿ ಆಗುತ್ತೆ. ಸೊ ಹಂಗಾಗಿ ಈ ಮಶ್ರೂಮ್ನ ಮಕ್ಕಳಿಗಾಗಲಿ, ಗರ್ಭಿಣಿ ಸ್ತ್ರೀಯರಿಗಾಗಲಿ, ದೊಡ್ಡವ್ರಿಗೆ, ಚಿಕ್ಕವ್ರಿಗೆ, ಎಲ್ಲರಿಗೆ ಯಾರು ಬೇಕಾದ್ರೂ ತಿನ್ಬೋದು. ಏನಂದರೆ ಇನ್ನೊಂದು ಹೇಳ್ತೀನಿ ನಾನು, ನೂರಲ್ಲಿ ಇಬ್ಬರಿಗೆ ಮಾತ್ರ ಇದು ಅಲರ್ಜಿಕ್ ಇದೆ. ನೂರಲ್ಲಿ ಇಬ್ಬರಿಗೆ ಮಾತ್ರ ಅಲರ್ಜಿಕ್ ಇದೆ. ಅದು ಯಾರಿಗಂದ್ರೆ ಅಸ್ತಮಾ ಪೇಷಂಟ್ಸಿಗೆ. ಅಸ್ತಮಾ ಪೇಷಂಟ್ಸ್ ಏನು ತಿನ್ನಂಗಿಲ್ಲ, ತಿಂದ್ರೆ ಏನಾಗುತ್ತೆ ಅವ್ರಿಗೆ ಬ್ರೀತಿಂಗ್ ಪ್ರಾಬ್ಲಮ್ ಆಗುತ್ತೆ. ನಾವು ಇಲ್ಲಿ ಆಯಿಸ್ಟರ್ ಮಶ್ರೂಮ್ ಮತ್ತು ಮಿಲ್ಕಿ ಮಶ್ರೂಮ್ ಮಾಡ್ತೀವಲ್ಲ, ಸೊ ಇದಕ್ಕೆ ಕೆಲವೊಂದು ರಾ ಮೆಟೀರಿಯಲ್ ಬರುತ್ತೆ, ಕೆಲವೊಂದು ರಾ ಮೆಟೀರಿಯಲ್ ಬರಲ್ಲ. ನಾವು ಯೂಸ್ ಮಾಡೋದು ಬಂದು ಒಂದು ಗೋಧಿ ಹುಲ್ಲನ್ನ ಯೂಸ್ ಮಾಡ್ತೀವಿ, ಇನ್ನೊಂದು ಭತ್ತದ ಹುಲ್ಲು ಯೂಸ್ ಮಾಡ್ತೀವಿ. ಭತ್ತದ ಹುಲ್ಲು ಬಂದು ರಾಯಚೂರು ಸಿಂಧೂರಿಂದ ತರಿಸ್ತೀವಿ. ಮತ್ತು ಕಾರ್ನ್ ಪೌಡರ್ ಅಂತ ಈಗ ಹೊಸದಾಗಿ ಬಂದಿರೋಂಥದ್ದು ಕಾರ್ನ್ ಪೌಡರ್, ಜೋಳದ ಹಿಂಡಿನ ಪೌಡ್ರು. ಸೊ ಅದನ್ನು ಕೂಡ ಯೂಸ್ ಮಾಡ್ತೀವಿ. ಸೊ ಅದನ್ನು ಯೂಸ್ ಮಾಡಿದಾಗ ಕೆಲವೊಂದು ಏನಂದರೆ ಒಂದೊಂದು ಯಾವ್ಯಾವ್ದನ್ನ ಯೂಸ್ ಮಾಡ್ತೀವಿ ರಾ ಮೆಟೀರಿಯಲ್ ಅದಕ್ಕೆ ತಕ್ಕಂತೆಯೇ ಈಲ್ಡ್ಗಳಿರ್ತವೆ. ಈಗ ಭತ್ತದ ಹುಲ್ಲನ್ನ ಯೂಸ್ ಮಾಡ್ತೀವಿ, ಭತ್ತದ ಹುಲ್ಲಿಗೆ ತಕ್ಕಂತೆ ಅದ್ರದ್ದು ಈಲ್ಡ್ ಇರುತ್ತೆ. ಸೊ ಕಾರ್ನ್ ಪೌಡರ್ ಯೂಸ್ ಮಾಡಿದ್ರೆ ಕಾರ್ನ್ ಪೌಡರ್ ತಕ್ಕಂತೆಯೇ ಈಲ್ಡ್ ಇರುತ್ತೆ. ಸೊ ನೀವು ಇವಾಗ ರಾ ಮೆಟೀರಿಯಲ್ ನಮ್ಗೆ ಯಾವ್ದು ಸಿಗುತ್ತೆ ಅದ್ರಲ್ಲಿ ಮಾಡ್ಬೇಕಾಗುತ್ತೆ. ಸೊ ನಾವು ಬಂದು ಇದು ಮೂರು ಕೆ ಜಿ ಬ್ಯಾಗ್ ನೀವು ನೋಡ್ಬೋದು, ಇದು ಮೂರು ಕೆ ಜಿ ಬ್ಯಾಗು. ಇದರಲ್ಲಿ ಏನು ಮಾಡ್ತೀವಿ ನಾವು, ಕಾರ್ನ್ ಪೌಡರ್ ಕೂಡ ಮಾಡ್ತೀವಿ, ಭತ್ತದ ಹುಲ್ಲಲ್ಲೂ ಮಾಡ್ತೀವಿ. ನೀವು ಭತ್ತದ ಹುಲ್ಲಲ್ಲಿ ಲೋಕಲ್ ಈಗ ಸಿಂಧನೂರು, ರಾಯಚೂರು, ಈ ಕಡೆ ಮಂಗಳೂರು, ಈ ಕಡೆ ಕೋಸ್ಟಲ್ ಏರಿಯಾ ಬಂದರೆ ಈ ಕಡೆ ಭತ್ತದ ಹುಲ್ಲು ಸಿಗುತ್ತೆ. ಮತ್ತು ಈ ಕಡೆ ಸಿಂಧನೂರು, ರಾಯಚೂರು, ಮಸ್ಕಿ ಈ ಕಡೆ ಎಲ್ಲ ಬಂದರೆ ಅಲ್ಲೂ ಭತ್ತದ ಹುಲ್ಲು ಸಿಗುತ್ತೆ. ದಾವಣಗೆರೆ ಸೈಡ್ ಬಂದು ಅಲ್ಲೂ ಭತ್ತದ ಹುಲ್ಲು ಸಿಗುತ್ತೆ. ಎಲ್ಲಿ ಭತ್ತದ ಹುಲ್ಲು ಸಿಗಲ್ಲ ಅಲ್ಲಿ ನಮಗೆ ಗೋಧಿ ಹುಲ್ಲು ಸಿಗುತ್ತೆ. ಸೊ ಯಾವ್ದಾರೊಂದು ರಾ ಮೆಟೀರಿಯಲ್ ಮಾಡೇ ಮಾಡ್ಬೋದು. ನಮ್ಮಲ್ಲಿ ಕಬ್ಬಿಣದ ರೌದಿ ಅಂತಾರೆ ನಮ್ಮ ಕಡೆಗೆ, ಕಬ್ಬಿಣ ರೌದಿಲಿ ಕೂಡ ಬೆಳಿಬೋದು. ಸೊ ಏನಾಗುತ್ತೆ, ಪ್ರಮೇಯಗಳು ಇಷ್ಟ. ನಾವು ಭತ್ತದ ಹುಲ್ಲಲ್ಲಿ ಮಾಡ್ತೀನಿ ಅಂತಂದರೆ ಭತ್ತದ ಹುಲ್ಲು ನಮಗೆ ಒಂದು ಕೆ ಜಿವರೆಗೂ ಈಲ್ಡ್ ಬರುತ್ತೆ, ಒಂದು ಕೆ ಜಿ ಇನ್ನೊಂದು ಕೆ ಜಿ ಇನ್ನೂರು ಗ್ರಾಮ್ ತನ್ಕೊಂಡು ಈಲ್ಡ್ ಬರುತ್ತೆ. ಸೊ ಒಂದು ಬ್ಯಾಗಿಗೆ ಮೂರು ಕೆ ಜಿ ಒಂದು ಬ್ಯಾಗಿಗೆ ಅಷ್ಟು ಈಲ್ಡ್ ಬರುತ್ತೆ. ಸೊ ಕಾರ್ನ್ ಪೌಡರ್ ಮಾಡ್ತೀವಿ ಅಂದ್ರೆ ಎಂಟುನೂರಿಂದ ಒಂಬತ್ನೂರು ಗ್ರಾಮ್ ಮ್ಯಾಕ್ಸ್, ಅಂದರೆ ಕೆಲಸ ಕಡಿಮೆ. ಇಲ್ಲಿ ಭತ್ತದ ಹುಲ್ಲು ಕಟ್ ಮಾಡಬೇಕು ಮತ್ತೊಂದೇನೋ ಮಾಡಬೇಕು ಅನ್ನೋದಕ್ಕಿಂತ ಇಲ್ಲಿ ಪೌಡ್ರ್ ಪೌಡರ್ ಫಾರ್ಮ್ ಸಿಕ್ ಸಿಕ್ಬಿಡುತ್ತೆ. ಸೊ ಹಂಗಾಗಿ ಅದು ಲೇಬರ್ ಸೆಂಟಿಮೆಂಟ್ ಕಡಿಮೆ ಆಗುತ್ತೆ. ಒಬ್ಬ ಇದನ್ನ ನಾಲ್ಕು ಬ್ಯಾಗ್ ಭತ್ತದ ಹುಲ್ಲಲ್ಲಿ ಒಂದು ಬ್ಯಾಗ್ ಮಾಡ್ತಾನಂದ್ರೆ ಕಾರ್ನ್ ಪೌಡರ್ ನಾಲ್ಕು ಬ್ಯಾಗ್ ಒಂದು ಆ ಟೈಮಿಗೆ ನಾಲ್ಕು ಬ್ಯಾಗ್ ಮಾಡ್ಬೋದು. ಸೊ ಹಂಗಾಗಿ ಕಾರ್ನ್ ಪೌಡರ್ದು ಯೂಸ್ ಮಾಡ್ತಾರೆ. ಸೊ ನಾವು ರೆಫರ್ ಮಾಡೋದಂದ್ರೆ ಭತ್ತದ ಹುಲ್ಲೇ ರೆಫರ್ ಮಾಡ್ತೀವಿ. ಸೊ ನೋಡಿ, ಈಗ ಒಂದು ಬ್ಯಾಗ್ ನಮ್ದು ಮೂರು ಕೆ ಜಿ ಬ್ಯಾಗು, ಇದರಲ್ಲಿ ನಾವು ರಾ ಮೆಟೀರಿಯಲ್ ಯಾವ್ದು ಯೂಸ್ ಮಾಡ್ತೀವಿ ನಮಗೆ ಖರ್ಚು ಡಿಪೆಂಡ್ ಆಗುತ್ತೆ. ಈಗ ನಾವು ಕಾರ್ನ್ ಪೌಡರ್ ಒಂದು ಹನ್ನೆರಡು ರೂಪಾಯಿ, ಹದಿಮೂರು ರೂಪಾಯಿ, ಹದಿನೆಂಟು ರೂಪಾಯಿ ತನಕ ಸಿಗುತ್ತೆ. ಕೆಲವೊಂದು ಕಡೆ ಹದಿನೆಂಟು ಆಗುತ್ತೆ, ಕೆಲವೊಂದು ಕಡೆ ಹನ್ನೆರಡು ಆಗುತ್ತೆ. ನಾವು ಒಂದು ಬ್ಯಾಗಿಗೆ ಎಷ್ಟು ಖರ್ಚು ಮಾಡ್ತೀವಿ ಅಂದರೆ ಮೂವತ್ತೈದರಿಂದ ಐವತ್ತು ರೂಪಾಯಿ ಖರ್ಚು ಬರುತ್ತೆ ಮ್ಯಾಕ್ಸ್. ನಮ್ಗೆ ಐವತ್ತರ ಮೇಲಂತೂ ಬರಲ್ಲ, ಯಾವಾಗೂ ಬಂದಿಲ್ಲ.
ಮೂವತ್ತೈದು ರೂಪಾಯಿ. ಯಾವಾಗ ಮೂವತ್ತೈದು ರೂಪಾಯಿ ಬರುತ್ತೆ ಅಂದರೆ ಲೋಕಲಲ್ಲಿ ಸಿಗೋ ರಾ ಮೆಟೀರಿಯಲ್ ಯೂಸ್ ಮಾಡಿದಾಗ ನಮಗೆ ಮೂವತ್ತೈದು ರೂಪಾಯಿ ಬರುತ್ತೆ. ಸೊ ಹೊರಗಿಂದ ರಾ ಮೆಟೀರಿಯಲ್ ತೊಗೊಂಬಂದು ಯೂಸ್ ಮಾಡ್ತೀವಿ ಅಂದಾಗ ನಮ್ಗೆ ಐವತ್ತು ರೂಪಾಯಿ ತನಕ ಬರುತ್ತೆ. ಸೊ ನಾವು ಇಲ್ಲಿ ಏನು ಮಾಡ್ತೀವಿ, ನೂರ ಐವತ್ತು ರೂಪಾಯಿ ಇಟ್ಕೊಂಡು ನೂರ ಐವತ್ತು ರೂಪಾಯಿ ಇಟ್ಕೊಂಡು ಎರಡುನೂರ ಐವತ್ತು ರೂಪಾಯಿ ತನಕ ಕೊಡ್ತೇವೆ. ಕೆಲವು ಏನು ಮಾಡ್ತೀವಿ ನಾವು ಇಲ್ಲಿ ಬಡವರಿಗೆ, ಬಡವರು ಅಂದ್ರೆ ಹೆಂಗೆ ಅದೊಂದು ಮಶ್ರೂಮ್ ತಿನ್ಬೇಕು ಅಂತ ಇರುತ್ತೆ, ಆದ್ರೆ ಅವ್ರ ಹತ್ರ ದುಡ್ಡು ಇರಲ್ಲ. ಈಗ ನಮ್ಮಲ್ಲೆಲ್ಲ ಕೂಲಿ ಕೆಲಸಕ್ಕೆಲ್ಲ ಬರ್ತಾರೆ, ಅವ್ರು ಇನ್ನೂರು ರೂಪಾಯಿ ಕೊಟ್ಟು ತೊಗೊಂಡ್ರೆ ತಗೊಂತಾರ, ತಗೊಳಲ್ಲ. ಸೊ ಹಂಗಾಗಿ ಅವರಿಗೆಲ್ಲ ನೂರೈವತ್ತು ರೂಪಾಯಿ ಮಾರ್ತೀವಿ. ಮಿಕ್ಕಿದ್ದಲ್ಲಿ ಸಿಟಿ ಲೆವೆಲ್ ಬಂದವಾಗ ನಾನು ತಾಲೂಕು ಲೆವೆಲ್ಲು ಇಲ್ಲ ಬೇರೆ ಕಡೆ ನಾನು ಮಾರ್ಕೆಟ್ ಮಾಡೋಕೆ ಹೋದವಾಗ ಇನ್ನೂರು ರೂಪಾಯಿ ಇನ್ನೂರು ರೂಪಾಯಿ ತನಕ ಮಾರ್ಕೆಟ್ ಇನ್ನೂರ ಐವತ್ತು ರೂಪಾಯಿ ತನಕ ಮಾರ್ಕೆಟ್ ಮಾಡ್ತೀವಿ. ಸೊ ನಿಮ್ಮ ಮಾರ್ಕೆಟಿಂಗ್ ಸ್ಕಿಲ್ ಹೆಂಗಿರುತ್ತೋ ಅಲ್ಲಿ ಲೋಕಲಲ್ಲಿ ನಿಮ್ದು ಏನು ಮಸ್ಟ್ ಮಾರ್ಕೆಟ್ ಕೂರಿಸ್ಬೇಕು ನಾನು ಅನ್ನಂಗಿದ್ರೆ ಕಡಿಮೆ ರೇಟಿಗೆ ಕೊಟ್ಟು ಮೂವ್ ಮಾಡಬೇಕಾಗುತ್ತೆ. ಸೊ ಇಲ್ಲ ನನಗೆ ಸ್ಟಾರ್ಟಿಂಗಲ್ಲೇ ಬಲ್ಕಾಗೆ ಬೇಕು ಅನ್ನೋದಾದ್ರೆ ಸ್ಟ್ಯಾಂಡರ್ಡ್ ಎನ್ಸಿ ಮೇಂಟೈನ್ ಮಾಡ್ತೀನಿ, ಕಡಿಮೆ ಪ್ರೊಡಕ್ಷನ್ ಮಾಡಬೇಕು, ಕಡಿಮೆನೇ ಮಾರಾಟ ಮಾಡಬೇಕಾಗುತ್ತೆ. ಸೊ ನಂದು ಒಂದು ತಿಂಗಳಿಗೆ ಬಂದು ನನ್ನ ಎಲ್ಲ ಖರ್ಚು ತೆಗೆದು ಏನಿಲ್ಲ ಅಂದ್ರೆ ಕಮ್ಮಿ ಅಂದ್ರೆ ಐವತ್ತರಿಂದ ಅರವತ್ತು ಸಾವಿರ ಉಳಿಸ್ತಾ ಇದ್ದೀನಿ ನಾನು. ಈ ಮಶ್ರೂಮ್ ಬೆಳೆಯೋದ್ರಿಂದನೇ ನಾನು ಐವತ್ತರಿಂದ ಅರವತ್ತು ಸಾವಿರ ನಾನು ಅರ್ನಿಂಗ್ ಮಾಡ್ತಾ ಇದ್ದೀನಿ. ಸೊ ಇದು ಬಿಟ್ಟು ನಂದೇ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ ಅಂತಲೇ ಬೇರೆ ಇದೆ, ಮತ್ತು ಇದನ್ನು ಉಳಿದದ್ದನ್ನು ನಾನು ತಗೊಂಡು ಬೈ ಪ್ರೊಡಕ್ಟ್ಸ್ ಕೂಡ ಮಾಡ್ತಾ ಇದ್ದೀನಿ. ಸೊ ಬೈ ಪ್ರೊಡಕ್ಟ್ಸಿಂದ ಕೂಡ ಅದು ಅರ್ನಿಂಗ್ಸ್ ಬೇರೆನೇ ಇದೆ. ಬರ್ತಾ ಬರ್ತಾ ಮುಂದಿನ ಭಾಗದಲ್ಲಿ ನಾನು ಹೇಳ್ಕೊಂಡು ಬರ್ತೀನಿ. ಇವಾಗ ಕೆಲವೊಂದಿಗೆ ಗೊತ್ತಿರುತ್ತೆ ಈಗ ಮಶ್ರೂಮ್, ಹೌದು ಮಶ್ರೂಮ್ನ ಹೆಂಗೆ ಬೆಳೀತಾರೆ ಅನ್ನೋದು ಯಾರಿಗೂ ಗೊತ್ತಿಲ್ಲ, ಹೌದಾ? ಸೊ ಇದ್ರ ಬಗ್ಗೆ ನಾವು ಇವತ್ತು ಹೇಳ್ಕೊಡ್ತೀನಿ. ಏನಂದ್ರೆ ಇಲ್ಲಿ ನಾನು ಹೇಳಿದೆ ರಾ ಮೆಟೀರಿಯಲ್ನ ಯಾವ್ದು ಯೂಸ್ ಮಾಡ್ತೀವಿ ಅಂತ ಹೇಳಿದೆ ನಾನು. ಗೋಧಿ ಹುಲ್ಲು, ಭತ್ತದ ಹುಲ್ಲು, ಮತ್ತೊಂದೇನೋ ಮಗದೊಂದನ್ನು ಹೇಳಿದೆ. ಸೊ ಅದ್ರಲ್ಲಿ ಏನು ಮಾಡ್ತೀವಿ ಅಂದ್ರೆ ಈಗ ಗೋಧಿ ಹುಲ್ಲು ತಗೋ, ನಾವು ಭತ್ತದ ಹುಲ್ಲು ತಗೊಳ್ಳೋಣ. ಭತ್ತದ ಹುಲ್ಲು ಏನು ಮಾಡ್ತೀವಿ ಅಂದ್ರೆ ಒಂದು ಎರಡು ಇಂಚು ಮೂರು ಇಂಚು ಕಟ್ ಮಾಡ್ತೀವಿ. ಕಟ್ ಮಾಡಿಬಿಟ್ಟು ಏನು ಮಾಡ್ತೀವಿ, ಅದನ್ನ ಒಂದು ಈರುಳ್ಳಿ ಚೀಲಕ್ಕೆ ತುಂಬಿ ಆರರಿಂದ ಹತ್ತು ಗಂಟೆ ತಣ್ಣೀರಲ್ಲಿ ನೆನೆಸಿಡ್ತೀವಿ. ಬೆಳಗ್ಗೆ ಆರು ಗಂಟೆಗೆ ಎದ್ವಿ, ಆರು ಗಂಟೆಗೆ ಎದ್ದು ಕಟ್ ಮಾಡಿದ್ವಿ, ಹತ್ತು ಗಂಟೆ ಅಷ್ಟೊತ್ತಿಗೆ ನೆನೆ ಇಟ್ವಿ. ನೆಕ್ಸ್ಟ್ ಅವತ್ತು ರಾತ್ರಿ ಏನು ಮಾಡ್ತೀವಿ ನಾವು, ಹತ್ತು ಹನ್ನೊಂದು ಗಂಟೆ ಊಟ ಗೀಟ ಆದಮೇಲೆ ಎಲ್ಲ ಮಾಡ್ತೀವಿ, ಅದು ನೀರು ಬಿಟ್ಬಿಡ್ತೀವಿ. ನೀರು ಬಿಟ್ಟು ನೆಕ್ಸ್ಟ್ ಡೇ ಬೆಳಗ್ಗೆವರೆಗೂ ಅದ್ರೊಳಗೆ ಬಿಟ್ಟಿರ್ತೀವಿ ಬ್ಯಾರಲ್ ಒಳಗಡೆ. ಅದ್ರೊಳಗಡೆ ಬಿಟ್ಟು ನೆಕ್ಸ್ಟ್ ಡೇ ಬೆಳಗ್ಗೆ ತನಕ ಆರಿಸ್ತೀವಿ ಅದನ್ನು. ನೆಕ್ಸ್ಟ್ ಡೇ ಬೆಳಗ್ಗೆ ಏನು ಮಾಡ್ತೀವಿ, ಬೆಳಗ್ಗೆ ಎದ್ದು ಸ್ಟೀಮ್ ಮಾಡ್ತೀವಿ. ಮಿನಿಮಮ್ ಒಂದು ಬ್ಯಾಗ್ನ ಮೂರು ಅವರ್ ನಾಲ್ಕು ಅವರ್ ಸ್ಟೀಮ್ ಮಾಡ್ತೀವಿ. ಯಾಕಂದರೆ ಅದರಲ್ಲಿರೋ ಹುಳು ಜೀವಾಣುಗಳು ಏನು ಮಾಡಿ ಮೊದಲು ತಣ್ಣೀರಲ್ಲಿ ನೆನೆಸಿಡೋದಕ್ಕೆ ಅಂದರೆ ಇರೋ ಜೀವಾಣುಗಳು ಮತ್ತು ಆಕ್ಟಿವೇಟ್ ಮಾಡೋದು, ಮತ್ತು ಇನ್ನೊಂದೇನು ಅದರಲ್ಲಿ ಕೆಮಿಕಲ್ ರೆಸಿಡ್ಯೂಲ್ ಅಂತ ಏನಿರುತ್ತೆ ಅದನ್ನೇ ಎಕ್ಸಿಟ್ ತೆಗೆದಾಕೋದು. ಅದಕ್ಕೋಸ್ಕರ ನೆನೆಸಿ ಏನು ಮಾಡ್ತೀವಿ, ಇಟ್ಟಿರ್ತೀವಿ. ಅದನ್ನು ನೀರು ಬಿಟ್ಮೇಲೆ ಅದರಲ್ಲಿರೋ ಕೆಮಿಕಲ್ಸ್ ಏನು ಕಮ್ಮಿ ಅಂದ್ರೂ ಟ್ವೆಂಟಿ ಪರ್ಸೆಂಟ್ ಕೆಮಿಕಲ್ ಐತಪ್ಪ ಅಂದರೆ ಒಂದು ಹದಿನೆಂಟು ಪರ್ಸೆಂಟ್ ಆದ್ರು ರಿಮೂವ್ ಆಗುತ್ತೆ, ಒಂದು ಟೂ ಪರ್ಸೆಂಟ್ ಬಿಟ್ಟರೆ ಒಂದು ಹದಿನೆಂಟು ಪರ್ಸೆಂಟ್ ರಿಮೂವ್ ಆಗುತ್ತೆ. ಅದಾದ್ಮೇಲೆ ಏನು ಮಾಡ್ತೀವಿ, ಡಿಸ್ಇನ್ಫೆಕ್ಷನ್ ಮಾಡೋಕ್ಕೆ ಇರೋ ಸೂಕ್ಷ್ಮಾಣುಜೀವಿಗಳನ್ನು ಕೊಲ್ಲಕ್ಕೆ ಏನು ಮಾಡ್ತೀವಿ ನಾವು, ಅದನ್ನು ಸ್ಟೆರಿಲೈಸೇಷನ್ ಮೆಥಡ್ಸ್. ಈಗ ಅದರಲ್ಲಿ ಹಾಟ್ ವಾಟರ್ ಡಿಪ್ಪಿಂಗ್ ಮೆಥಡ್ ಬರುತ್ತೆ, ಬಾಯ್ಲಿಂಗ್ ಮೆಥಡ್ ಬರುತ್ತೆ, ಸ್ಟೀಮಿಂಗ್ ಮೆಥಡ್ ಬರುತ್ತೆ. ನಾವು ಹಾಯಿಸ್ಕೊಂಡಿದ್ದು ದೊಡ್ಡ ಮಟ್ಟಕ್ಕೆ ಆದವಾಗ ನಾವು ಇಂಡಸ್ಟ್ರಿಯಲ್ ಏರಿಯಾಗೆ ಹೋಗ್ತೀವಿ, ಇಂಡಸ್ಟ್ರಿಯಲ್ ವೈಸ್ ಹೋಗ್ತೀವಿ ಅಂದವಾಗ ಸೊ ಸ್ಟೀಮಿಂಗ್ ಮೆಥಡ್ ಬೆಟರು. ನಾವು ಅದನ್ನು ಒಂದೇ ಒಂದೇ ಬ್ಯಾಚ್ ಏನು ಮಾಡ್ತೀವಿ, ಒಂದೇ ಬ್ಯಾಚಿಗೆ ಒಂದು ಹತ್ತು ಕೆ ಜಿ ಹದಿನೈದು ಕೆ ಜಿ ಹುಲ್ಲನ್ನ ಹಾಕಿರ್ತೀವಿ. ಅದನ್ನು ಆಟೋಕ್ ಲೆವೆಲ್ ಕೂಡ ಮಾಡ್ಬೋದು. ನಾರ್ಮಲಿ ಒಂದು ಬ್ಯಾರಲ್ ಇದೆ ನಮ್ಮ ಹತ್ರ, ಅಂತ ತೋರಿಸ್ತೀನಿ ಮುಂದೆ ಮುಂದಿನ ಭಾಗದಲ್ಲಿ. ಸೊ ಅದನ್ನು ಕೂಡ ಮಾಡ್ಬೋದು. ನಾರ್ಮಲಿ ಒಂದು ಬ್ಯಾರಲಲ್ಲಿ ನಾವು ಮೂರು ಅವರ್ ಸ್ಟೀಮ್ ಮಾಡ್ತೀವಿ. ಎರಡನೇ ಬ್ಯಾಚ್ ಏನು ಮಾಡ್ತೀವಿ, ಬರ್ತಾ ಬರ್ತಾ ನೀರು ಹೆಂಗೆ ಹೆಂಗೆ ಜಾಸ್ತಿ ಕಾಯುತ್ತೋ ಹಂಗೆ ಕಡಿಮೆ ಹಾಕೊಂಡು ಬರ್ತೀವಿ. ಸೊ ಸ್ಟೀಮಿಂಗ್ ಮಾಡ್ಬಿಟ್ಟು ಏನು ಮಾಡ್ತೀವಿ, ಒಂದು ಐದರಿಂದ ಆರು ತಾಸು ಮತ್ತೆ ರೂಮ್ ಟೆಂಪ್ರೇಚರ್ ಬರೋವರೆಗೂ ಆರಾಕ್ತೀವಿ. ಆರಾಕಿದ್ಮೇಲೆ ಏನು ಮಾಡ್ತೀವಿ, ಒಂದು ಬ್ಯಾಗಿಗೆ ಒಂದು ಲೇಯರ್ ಹುಲ್ಲು, ಒಂದು ಲೇಯರ್ ಬೀಜ, ಒಂದು ಲೇಯರ್ ಹುಲ್ಲು, ಒಂದು ಲೇಯರ್ ಬೀಜ ಮಾಡಿ ಅದಕ್ಕೆ ಒಂದು ಇನ್ಕ್ಯುಬೇಷನ್ ನಂತರ, ಇನ್ಕ್ಯುಬೇಷನ್ ಅಂದರೆ ಡಾರ್ಕ್ ರೂಮ್ ಫೆಸಿಲಿಟಿ. ಡಾರ್ಕ್ ರೂಮಲ್ಲಿ ಏನು ಮಾಡ್ತೀವಿ, ಟ್ವೆಂಟಿ ಒನ್ ಡೇಸ್ ಇಡ್ತೀವಿ ನಾವು. ಅದಕ್ಕೆ ಹೋಲ್ ಹೊಡೆದ್ಬಿಟ್ಟು ಮೇಲ್ಗಡೆ ಟೇಪ್, ಟೆಪ್ಲಾನ್ ಟೇಪ್ ಅಂತ ಬರುತ್ತೆ, ಮೈಕ್ರೋಫೋರ್ ಟೇಪು ಟೆಪ್ಲಾನ್ ಟೇಪ್ ಅಂತ ಬರುತ್ತೆ. ಸೊ ಅದನ್ನ ಏನು ಮಾಡ್ತೀವಿ, ಅಂಟಿಸ್ಬಿಟ್ಟು ಸೊ ಡಾರ್ಕ್ ರೂಮಲ್ಲಿ ಇಡ್ತೀವಿ. ಡಾರ್ಕ್ ರೂಮಲ್ಲಿ ಇಟ್ಟು twenty one days dark room ಆದಮೇಲೆ ಇಲ್ಲಿ ಫ್ಲೋಟಿಂಗ್ ರೂಮಲ್ಲಿ ಶಿಫ್ಟ್ ಮಾಡ್ತೀವಿ. ಇಲ್ಲಿಗೆ ಬಂದಮೇಲೆ ನಿಮಗೆ ಇಲ್ಲಿ ಪಿನಟ್ಸ್ ಕಾಣುತ್ತೆ. ಪಿನಟ್ಸ್ ಬಂದು ಮೂರು ದಿವಸಕ್ಕೆ ಹಾರ್ವೆಸ್ಟಿಗೆ ಸ್ಟಾರ್ಟ್ ಆಗುತ್ತೆ. ಇನ್ನು ಮಶ್ರೂಮ್ ರೂಮ್ ಹೆಂಗಿರ್ಬೇಕು? ಮಶ್ರೂಮ್ ರೂಮ್ ಇಲ್ಲ ಮಾತ್ರ ಶೆಡ್ ಐತೆ, ಮಾಡ್ಬಿಡ್ಬೋದಾ? ಮಾಡೋಕ್ಕಾಗಲ್ಲ. ಸೊ ಅದಕ್ಕೆ ಬೇಕಾದಂಥದ್ದು ಒಂದು ವೆದರ್ ಇರುತ್ತೆ, ಆ ವೆದರ್ನ ಕೊಟ್ಟು ಮಾಡಬೇಕಾಗುತ್ತೆ. ಈಗ twenty one days dark room ಅಂದೆ ನಾನು. ಆ ಡಾರ್ಕ್ ರೂಮ್ ಬಂದು ನಿಮಗೆ ಟ್ವೆಂಟಿ ಒನ್ ಡೇಸ್ ಅಂದ್ರೆ ಪೂರಿ ಕತ್ತಲ್ಕೊಂಡಿರುತ್ತೆ. ಈಗ ಮಿಲ್ಕಿ ಮಶ್ರೂಮ್ ಮಾಡ್ತಂದ್ರೆ ನಮಗೆ ನೈಂಟಿ ಫೈವ್ ಪರ್ಸೆಂಟ್ ಡಾರ್ಕ್ ರೂಮೇ ಬೇಕು. ಸೊ ಆಯಿಸ್ಟರ್ ಮಶ್ರೂಮ್ ಮಾಡ್ತಂದ್ರೆ ಒಂದು ಸೆವೆಂಟಿ ಫೈವ್ ಪರ್ಸೆಂಟ್. ಆ ಡಾರ್ಕ್ ರೂಮಲ್ಲಿ ಬಂದು ನಿಮಗೆ ಟೆಂಪ್ರೇಚರು ಮತ್ತು ಹ್ಯೂಮಿಡಿಟಿ ಮೇನು. ನಮ್ಮ ಮಶ್ರೂಮ್ ಕಲ್ಟಿವೇಷನಲ್ಲಿ ನಮಗೆ ಟಾಸ್ಕ್ ಅಂದರೆ ಇದೆ, ಒಂದೇನಂದ್ರೆ ಟೆಂಪ್ರೇಚರು ಮತ್ತು ಹ್ಯೂಮಿಡಿಟಿ ಮತ್ತು ಕ್ಲೀನಿಂಗ್. ಎಷ್ಟು ನಾವು ಕ್ಲೀನಾಗಿ ಇಟ್ಕೊಂತೀವಿ ಫಾರ್ಮ್ನ ಅಷ್ಟು ಒಳ್ಳೇದು. ಎಷ್ಟು ನಾವು ಹೊಲ್ಸು ಮಾಡ್ತೀವಿ ಅಷ್ಟು ನಮಗೆ ಮಶ್ರೂಮ್ ಬರಲ್ಲ, ಮತ್ತು ಮಶ್ರೂಮಿಂದ ಬರೀ ಕಂಟಾಮಿನೇಷನ್ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಈ ಥರ ಫಾರ್ಮ್ ಸೆಟಪ್ ಮಾಡ್ತೀನಿ ಅಂದವಾಗ ಇದು ಈ ಸರಿ ಮಾಡ್ತಿರೋದು ನಾನು. ಈ ಥರ ಫಾರ್ಮ್ ಸೆಟಪ್ ಪೂರ್ತಿ ನಾನು ಫೋಮ್ ಶೀಟು ಬಬಲ್ ರ್ಯಾಪ್ ಹಾಕಿ ಏನೋ ಒಂದು ಹಾಕಿ ನಾನು ಟೆಂಪ್ರೇಚರ್ ಡೌನ್ ಮಾಡ್ತೀನಿ ಅಂದವಾಗ ಏನಾಗುತ್ತೆ, ನಾವು ಹೇಳಿದ ಟೈಮಿಗೆ ಇವತ್ತು ಹತ್ತು ದಿವಸಕ್ಕೆ ನಂಗೆ ಬೇರ್ ಅಣಬೆ ಬೇಕಪ್ಪ ಅಂತಂದ್ರೆ ಹತ್ತು ದಿವಸಕ್ಕೆ ಬರುವಂಥದ್ದು ಆ ಅಣಬೆ ಬರುತ್ತೆ. ಸೊ ಇಲ್ಲ ಇರೋ ಶೆಡ್ಡಲ್ಲೇ ನಾನು ಮಾಡ್ತೀನಿ ಅಂದಾಗ ಮಾಡಿಫಿಕೇಶನ್ ಏನು ಮಾಡಲ್ಲ, ನಾನು ನಾರ್ಮಲಿ ಇರೋ ಶೆಡ್ಡಲ್ಲೇ ನಾನು ಸ್ಟಾರ್ಟ್ ಮಾಡ್ತೀನಿ ಅಂದಾಗ ಅದಕ್ಕೆ ಟೈಮ್ ಡ್ಯೂರೇಷನ್ ಇರಲ್ಲ, ಇಷ್ಟೇ ದಿನದಲ್ಲಿ ಬರುತ್ತೆ ಅಂತ ಇರಲ್ಲ. ಸೊ ಒಂದ್ಸರಿ ಹೀಟ್ ಟೆಂಪ್ರೇಚರ್ ಜಾಸ್ತಿ ಹೋಯ್ತು ಅಂದಾಗ ನಾಲ್ಕು ಐದು ದಿವಸ ಡ್ಯೂರೇಷನ್ ಮುಂದೆ ಹೋಗುತ್ತೆ, ಫ್ಲೋಟಿಂಗ್ ಬರುವಂಥ ಡ್ಯೂರೇಷನ್ ಮುಂದೆ ಹೋಗುತ್ತೆ. ಸೊ ಅದನ್ನು ಕೂಡ ಅಬ್ಸರ್ವೇಷನ್ ಮಾಡಬೇಕಾಗುತ್ತೆ. ಸೊ ನಾನು ಸುಮ್ಮನೆ ಬೀಜ ಹಾಕಿದೆ ಅಣಬೆ ಬರಲಿಲ್ಲ ಬರಲಿಲ್ಲ ಅನ್ಕೊಂಡು ಕೂತ್ಕೊಂಡ್ರೆ ಯಾವತ್ತೂ ಬರಲ್ಲ. ಸೊ ಇಷ್ಟನ್ನು ಮೇಂಟೈನ್ ಮಾಡ್ಬೋದು. ಮತ್ತು ಫ್ಲೋಟಿಂಗ್ ರೂಮಲ್ಲಿ ಬಂದು ಆಯಿಸ್ಟರ್ ಮಶ್ರೂಮಿಗೆ ನಾವು ಎಷ್ಟು ಮೇಂಟೈನ್ ಮಾಡ್ತೀವಿ ಅಂದ್ರೆ ಮೂವತ್ತು ಡಿಗ್ರಿ ಲಾಸ್ಟ್ ಮ್ಯಾಕ್ಸ್ ಅಂದ್ರೆ ಅದು ಗ್ರೇ ಆಯಿಸ್ಟರಿಗೆ ಮೂವತ್ತು ಡಿಗ್ರಿವರೆಗೂ ನಡೀತದೆ, ಪಿಂಕ್ ಆಯಿಸ್ಟರ್ ಬಂದು ಮೂವತ್ತೊಂದರವರೆಗೂ ನಡೀತದೆ. ಇನ್ನು ವೈಟು ಎಲ್ಲೋ ಮತ್ತು ಬ್ಲೂ ಕಲರ್ ಬಂದರೆ ಅವೆಲ್ಲ ಇಪ್ಪತ್ತೆಂಟೇ ಲಾಸ್ಟ್, ಇಪ್ಪತ್ತೆಂಟರ ಮೇಲೆ ಹೋದರೆ ಅದು ಬಾಡೋಗುತ್ತೆ. ಸೊ ಹಂಗಾಗಿ ಇನ್ನು ಮಿಲ್ಕಿ ಮಶ್ರೂಮಿಗೆ ಬರ್ತದೆ, ಅದು ಕೂಡ twenty one days dark room ಅಲ್ಲಿ ತರ್ಟಿ ಮಿನಿಮಮ್ ಮೇಂಟೈನ್ ಮಾಡಬೇಕಾಗುತ್ತೆ. ಡಾರ್ಕ್ ರೂಮಲ್ಲಿ ಹೊರಗಡೆ ಬಂದ್ಮೇಲೆ ಮಿನಿಮಮ್ ತರ್ಟಿ ಟು ತರ್ಟಿ ಫೈವ್ವರೆಗೂ ಮೇಂಟೈನ್ ಮಾಡಬೇಕಾಗುತ್ತೆ. ಯಾಕಂದ್ರೆ ಅದು ಜಾಸ್ತಿ ತೇವಾಂಶ ಇರುವಂಥದ್ದು, ಜಾಸ್ತಿ ತಾಪಮಾನ ಬೇಕು ಅದಕ್ಕೆ. ಮಿಲ್ಕಿ ಮಶ್ರೂಮ್ ಅಂದ್ರೆ ಜಾಸ್ತಿ ಹೀಟ್ ಬೇಕು, ಸೊ ಹೀಟ್ ಕೊಟ್ಟು ಬೆಳೆಸ್ಬೇಕಾಗುತ್ತೆ. ಅದಕ್ಕೆ ಇನ್ನೊಂದು ಏನಂದ್ರೆ ಇದಕ್ಕೆ ಕೇಸಿಂಗ್ ಇರಲ್ಲ, ಅದಕ್ಕೆ ಕೇಸಿಂಗ್ ಇರುತ್ತೆ. ಸೊ ಶೆಲ್ಫ್ ಲೈಫ್ ಬಂದು ಇದ್ರದ್ದು ನಾಲ್ಕು ದಿವಸ ಶೆಲ್ಫ್ ಲೈಫು, ಅದ್ರದ್ದು ಏನಂದ್ರೆ ಶೆಲ್ಫ್ ಲೈಫ್ ಅದು ನಿಮ್ಗೆ ಒಂದು ವಾರದಿಂದ ಹದಿನೈದು ದಿವಸ ಅದು ಬಾಳಿಕೆ ಬರುತ್ತೆ ಮಿಲ್ಕಿ ಮಶ್ರೂಮ್. ಹಾಗಾಗಿ ಅದು ಮಾರ್ಕೆಟಿಂಗ್ ಈಸಿ ಆಗುತ್ತೆ ನಿಮಗೆ. ಈಗ ಬಟನ್ ಮಶ್ರೂಮ್ ಅಂತ ಮಾರ್ಕೆಟಲ್ಲಿ ಏನಿದೆ ಅದನ್ನು ಮಿಲ್ಕಿ ಮಶ್ರೂಮ್ನ ನಾವು ರಿಪ್ಲೇಸ್ಮೆಂಟ್ ಮಾಡ್ಬೋದು. ಸೊ ಟೇಸ್ಟ್ ವೈಸ್ ಹಾಗೆ ಬರುತ್ತೆ. ಸೊ ಆಯಿಸ್ಟರ್ ಮಶ್ರೂಮ್ ಏನಕ್ಕೆ ಮಾರ್ಕೆಟಲ್ಲಿ ಇಲ್ಲ ಅಂತ ಒಂದು ಏನಾದ್ರು ತಲೆಯಲ್ಲಿ ಬಂದರೆ ಇದಕ್ಕೆ ಶೆಲ್ಫ್ ಲೈಫ್ ಕಡಿಮೆ, ಹಾಗಾಗಿ ಇದನ್ನು ಲಾರ್ಜ್ ಸ್ಕೇಲಲ್ಲಿ ಇನ್ ಟೈಮಿಗೆ ಸಪ್ಲೈ ಕೂಡ ಇಲ್ಲ. ಇವತ್ತು ಬೇಕಂದ್ರೆ ಇವತ್ತು ಬೇಕಂದ ತಕ್ಷಣ ಸಿಗಲ್ಲ. ಬಟನ್ ಮಶ್ರೂಮ್ ಸಿಗುತ್ತೆ, ಆಯಿಸ್ಟರ್ ಮಶ್ರೂಮ್ ಅಷ್ಟು ಈಸಿಯಾಗಿ ಸಿಗಲ್ಲ ಎಲ್ಲ ಕಡೆಗೂ. ಸೊ ಇದಕ್ಕೆ ಡಿಮ್ಯಾಂಡ್ ಇದೆ, ಡಿಮ್ಯಾಂಡ್ ಏನೋ ನಾವು ಕ್ರಿಯೇಟ್ ಮಾಡಬೇಕಾಗುತ್ತೆ. ನಾವು ಕ್ರಿಯೇಟ್ ಮಾಡಿದ್ರೆ ಎಲ್ಲ ಥರದ್ದು ಡಿಮ್ಯಾಂಡ್ ಇದೆ, ಸೊ ಅದು ಮಾಡ್ಕೊಂಡು ಹೋಗ್ಬೇಕಾಗತ್ತೆ ಮುಂದಕ್ಕೆ. ಇಲ್ಲಿ ಹೆಂಗೆ ಬರುತ್ತೆ ಅಂದರೆ ಒಂದು ಹ್ಯಾಂಗಿಂಗ್ ಮೆಥಡ್ ಬರುತ್ತೆ, ಒಂದು ರ್ಯಾಕ್ ಸಿಸ್ಟಮ್ ಬರುತ್ತೆ. ನಮ್ಮ ಫಾರ್ಮ್ ಸೈಜ್ ಬಂದು ನಾನು ಸ್ಟಾರ್ಟ್ ಮಾಡಿದ್ದೆ ಟೆನ್ ಬೈ ಟ್ವೆಂಟಿಯಲ್ಲಿ, ಇವಾಗ ಫಿಫ್ಟಿ ಬೈ ಟ್ವೆಂಟಿ ಫೈವ್ ನಾನು ಮಾಡ್ತಾ ಇದ್ದೀನಿ. ಈ ಫಿಫ್ಟಿ ಬೈ ಟ್ವೆಂಟಿ ಫೈವಲ್ಲಿ ನಾನು ಮೊದಲು ಏನು ಮಾಡಿದ್ದೆ, ಟೆನ್ ಟೆನ್ ಬೈ ಹತ್ತರಿಂದ ಹತ್ತು, ಹತ್ತು ಬೈ ಹತ್ತು ಏನು ಮಾಡಿದೆ ಇದು ಮಾಡ್ಕೊಂಡಿದ್ದೆ, ಒಂದೊಂದು ರೂಮ್ ಮಾಡ್ಕೊಂಡಿದ್ದೆ ಪ್ಲಾಸ್ಟಿಕ್ ಹಾಕ್ಬಿಟ್ಟು. ಇದೇನು ಮೇಲ್ಗಡೆ ರಾಡ್ ಕಾಣುತ್ತೆ ನಿಮಗೆ, ಇದು ಒಂದು ten by ten ten by ten ಆ ಥರದ ಒಂದು ಐದು ರೂಮ್ ಮಾಡ್ಕೊಂಡಿದ್ದೆ. ಸೊ ಏನು ಮಾಡ್ತಿದ್ದೆ, ಮಂತ್ಲಿ ಒಂದು ಬ್ಯಾಚ್ನ ತುಂಬಿಡ್ತಿದ್ದೆ, ಎರಡು ದಿವಸ ಮಂತ್ಲಿ ಮಂತ್ಲಿ ಬೇಸ್ಮೆಂಟ್ ಮಾಡ್ಕೊಂಡಿದ್ದೆ. ಮಂತ್ಲಿ ಏನು ಮಾಡೋದು, ಇದೆಷ್ಟು ಒಂದೂರ ಎಪ್ಪತ್ತು ಬ್ಯಾಗ್ ಇರ್ತದೆ ಟೆನ್ ಬೈ ಟೆನ್ನಿಗೆ. ನಮಗೆ ಓಡಾಡೋಕ್ಕೆ ತಿರುಗಾಡೋಕ್ಕೆ ಎಲ್ಲ ಜಾಗ ಬಿಟ್ಟು ಒಂದೂರ ಎಪ್ಪತ್ತೆರಡು ಬ್ಯಾಗ್ ಕೂರುತ್ತೆ, ಅಂದರೆ ಏಳು ಲೇಯರಿಗೆ. ಏಳು ಲೇಯರಿಗೆ ಒಂದೂರ ಎಪ್ಪತ್ತರಿಂದ ಎಪ್ಪತ್ತೆರಡು ಬ್ಯಾಗ್ ಕೂರುತ್ತೆ. ಆ ರೂಮಿಂದ ನಮಗೆ ಪ್ರೊಡಕ್ಷನ್ ಬಂದು ನಿಮಗೆ ಕಮ್ಮಿ ಅಂದ್ರೂ ನೂರ ಐವತ್ತು ಕೆ ಜಿಯಿಂದ ನೂರ ನಲ್ವತ್ತು ನೂರ ನಲ್ವತ್ತು ನೂರ ಐವತ್ತು ಕೆ ಜಿ ಬೆಳೀತದೆ ಒಂದು ಟೆನ್ ಬೈ ಟೆನ್ನಿಂದ. ಸೊ ಆ ಥರದ್ದು ನಮ್ಮಲ್ಲಿ ಐದು ಫ್ಲೋಟಿಂಗ್ ರೂಮ್ ಇತ್ತು. ಇವಾಗ ಏನು ಮಾಡ್ತೀನಿ, ಎಲ್ಲ ಎಕ್ಸ್ಟೆನ್ಷನ್ ಒಂದೇ ಸರಿಗೆ ಮಾಡಿಬಿಟ್ಟಿದ್ದೀನಿ. ಪೂರ್ತಿ ಒಂದು ಹಾಲು, ಒಂದು ಡೋರ್ ರೂಮ್, ಡಾರ್ಕ್ ರೂಮ್ ಮಾಡಿದ್ದೀನಿ.
ಸೊ ಆ ಥರ ಮಾಡ್ಕೊಂಡು ಹೋಗ್ಬೋದು. ಇಲ್ಲಿ ರ್ಯಾಕ್ ಸಿಸ್ಟಮ್ ಮಾಡೋದ್ರಿಂದ ಒಂದು ಇದೊಂದು ರ್ಯಾಕ್ ಸಿಸ್ಟಮ್ ಅಂತ ಹೇಳಿದೆ ನಾನು. ರ್ಯಾಕ್ ಸಿಸ್ಟಮ್ ಮಾಡೋದ್ರಿಂದ ಏನಾಗುತ್ತೆ, ನಿಮಗೆ ಖರ್ಚು ಜಾಸ್ತಿ. ರ್ಯಾಕ್ ಅಂದರೆ ಒಂದು ಕಬ್ಬಣ ತರಬೇಕು, ಇಲ್ಲ ಕಟ್ಟಿಗೆ ತರಬೇಕು, ಅದಕ್ಕೆ ಎಕ್ಸ್ಟ್ರಾ ಇನ್ವೆಸ್ಟ್ಮೆಂಟು. ಅಲ್ಲೇ ನೀರು ಜಾಸ್ತಿ ಬರುತ್ತಪ್ಪ? ಇಲ್ಲ ಬರಲ್ಲ. ಸೊ ನಾರ್ಮಲಿ ಏನಂದರೆ ಅದೆಷ್ಟು ಬರ್ಬೇಕು ಅಷ್ಟೇ ಬರೋದು. ಸೊ ಹಂಗಾಗಿ ರ್ಯಾಕ್ ಮಾಡಿದ್ರೆ ಇನ್ನೊಂದು ಏನಾಗುತ್ತೆ, ಬ್ಯಾಗ್ಗಳು ಜಾಸ್ತಿ ಕೂರಲ್ಲ. ಟೆನ್ ಬೈ ಟೆನ್ ಹೇಳಿದೆ ಎಪ್ಪತ್ತು ನೂರ ಎಪ್ಪತ್ತು ಬ್ಯಾಗ್ ಕೂರುತ್ತೆ ಅಂತ ಹೇಳಿದೆ. ನೀವು ರ್ಯಾಕ್ ಇಡ್ತೀನಿ ಅಂದರೆ ಕಮ್ಮಿ ಅಂದರೆ ಒಂದು ಜಾಸ್ತಿ ಅಂದ್ರೆ ಒಂದು ನೂರು ಬ್ಯಾಗ್ ಕೂರ್ಬೋದು. ನೂರು ಬ್ಯಾಗ್ ಟೆನ್ ಬೈ ಟೆನ್ ಒಂದು ನೂರು ಬ್ಯಾಗ್ ಕೂರ್ಬೋದು, ಅದಕ್ಕಿಂತ ಜಾಸ್ತಿ ಕೂರಲ್ಲ. ಸೊ ಹ್ಯಾಂಗಿಂಗ್ ಮೆಥಡ್ ಮಾಡೋದ್ರಿಂದ ಏನಾಗುತ್ತೆ, ಈ ದಾರಕ್ಕೂ ಕಡಿಮೆ ದುಡ್ಡು, ಕಡಿಮೆ ಬಂಡವಾಳದಲ್ಲಿ ಮಾಡುವಂಥದ್ದು ಹ್ಯಾಂಗಿಂಗ್ ಮೆಥಡ್ ಮಾಡ್ಬೋದು. ಇದು ಹ್ಯೂಮಿಡಿಫೈಯರ್ ಮಷಿನ್ ಅಂತೇಳಿ, ಇದು ಮೊದಲು ನನ್ನ ಫಾರ್ಮಲ್ಲಿ ಇರಲಿಲ್ಲ. ಈಗ ತಗೊಂಡಿದ್ದು ಒಂದು ಹೆಚ್ಚು ಒಂದು ವರ್ಷ ಆಗಿರ್ಬೋದು. ಇವಾಗ ಇತ್ತೀಚಿನ ದಿನಗಳು ತಗೊಂಡಿದ್ದೀನಿ. ಯಾವಾಗ ಬೇಸಿಗೆ ಸ್ಟಾರ್ಟ್ ಆಯ್ತಲ್ಲ, ಬೇಸಿಗೆ ಸ್ಟಾರ್ಟ್ ಅಂದ್ರೆ ಈಗ ಒಂದು ಮೂರು ತಿಂಗಳಿಂದ ಇನ್ವೆಸ್ಟ್ ಇನ್ಸ್ಟಾಲೇಷನ್ ಮಾಡಿದ್ದೀನಿ. ಇದು ಬೇಸಿಗೆ ಟೈಮಲ್ಲಿ ಮಾತ್ರ ರನ್ ಆಗುತ್ತೆ, ಇನ್ನು ಎರಡು ಸೀಸನಲ್ಲಿ ರನ್ ಆಗಲ್ಲ. ಇನ್ನೊಂದು ನೋಡ್ಬೋದು, ನೆಲಕ್ಕೆ ನಾನು ಜಲ್ಲಿಕಲ್ ಹಾಕಿದ್ದೀನಿ. ಜಲ್ಲಿಕಲ್ ಏನಕ್ಕಪ್ಪ, ಜಲ್ಲಿಕಲ್ ಹಾಕೋದ್ರಿಂದ ನಿಮಗೆ ಇದಕ್ಕೆ ನೀರು ಬಿಟ್ಟರೆ ಬೆಳಗ್ಗೆ ಒಂದು ಟೈಮ್ ನಾವು ಏನು ಮಾಡ್ತೀವಿ, ಇದಕ್ಕೆ ನೀರು ಹೊಡಿಬೇಕಾದ್ರೆ ಇದಕ್ಕೂ ಒಂದು ಲೇಯರ್ ನೀರು ಹೊಡೆದ್ಬಿಡ್ತೀವಿ. ನೀರು ಹೊಡೆದಾಗ ಮೇಲಿಂದ ಎಷ್ಟು ಈ ಹೀಟ್ ಹೊಡಿತದೆ, ಕೆಳಗಿಂದ ಅಷ್ಟು ಕೋಲ್ಡನ್ನು ಉಟಾವ್ ಮಾಡುತ್ತಿದ್ದು. ಹ್ಯೂಮಿಡಿಟಿ ಮೇಂಟೈನ್ ಆಗೋಕ್ಕೆ ನಾವು ಇದನ್ನು ಮಾಡ್ತೀವಿ. ಇದನ್ನ ಬಿಟ್ಟು ಇನ್ನೊಂದನ್ನು ಮಾಡ್ಬೋದು ನಾವು. ಸೈಡಿಗೆ ನಾವು ನೋಡ್ತಿರಲ್ಲ, ಈ ಸೈಡಿಗೆ ಬಬಲ್ ರ್ಯಾಪ್ ಅಂತ ನಾವೇನು ಹಾಕಿದ್ದೀವಿ, ಈ ಬಬಲ್ ರ್ಯಾಪ್ ಬದಲಾಗಿ ನಾವು ಗೋಣಿ ಚೀಲ ಯೂಸ್ ಮಾಡ್ಬೋದು. ನಾವು ಮೊದಲಾಗಿ ಗೋಣಿ ಚೀಲ ಯೂಸ್ ಮಾಡೇ ಮಾಡ್ತಾ ಇದ್ದೆ. ಈ ವರ್ಷ ಬಬಲ್ ರ್ಯಾಪ್ ಹಾಕ್ಸಿದ್ದೀನಿ. ಬರ್ತಾ ಬರ್ತಾ ನಾನು ಏನು ಮಾಡ್ತಿದ್ದೀನಿ ಅಂದರೆ, ಈ ಫಾರ್ಮಿಂದ ನಾನು ಏನೇನು ದುಡಿತಿದ್ದೀನಿ ವಾಪಸ್ ರೀಇನ್ವೆಸ್ಟ್ಮೆಂಟ್ ಮಾಡ್ತಿದ್ದೀನಿ. ಯಾವುದೋ ಒಂದು ಬಿಸ್ನೆಸ್ ಮಾಡ್ತೀನಿ ಅಂದಾಗ ಇವಾಗ ಸೊ ಒಂದೇ ಸಲ ಲಾಭ ಕಾಣ್ತೀನಿ, ಯಾವುದ್ರಲ್ಲೂ ಲಾಭ ಇರಲ್ಲ. ಮಿನಿಮಮ್ ಒಂದು ಬಿಸ್ನೆಸ್ ನಾವು ಕೈ ಇಡ್ಬೇಕಂದ್ರೆ ಆರು ತಿಂಗಳು ಟೈಮ್ ಬೇಕು. ಆರು ತಿಂಗಳಲ್ಲಿ ಒಂದು ವರ್ಷ ನಾನು ಕನ್ಸಂಟೇವ್ ಕಂಟಿನ್ಯೂಸ್ ಆಗಿ ಮಾಡ್ಕೊಂಡು ಬರ್ತೀನಿ, ಅದರಲ್ಲೇ ಒಂದರಲ್ಲಿ ತಲೆ ಹಾಕೊಂಡು ಮಾಡ್ಕೊಂಡು ಬರ್ತೀನಿ ಅಂದರೆ ಲಾಭ ನಷ್ಟ ನೋಡಲ್ಲ ಅಂದರೆ ಸೊ ಯಾವುದ್ರಲ್ಲಾದ್ರೂ ನಾವು ಸಕ್ಸಸ್ ಕಾಣ್ಬೋದು. ಅದಕ್ಕೆ ನಾನೇ ಉದಾಹರಣೆ. ಇನ್ನು ನಮ್ಮ ಮನೇಲಿ ದುಡಿನ ಒಬ್ಬನೇ ಸರ್, ಒಬ್ಬನೇ ಮಾಡ್ಕೊಂಡು ಹೋಗ್ಬೇಕು ನನ್ನ ಫಾರ್ಮ್ ಪೂರ್ತಿ ಅನ್ನಂಗಾದ್ರೆ ಈಗ ಒಬ್ಬನೇ ನಾನು ಮಾಡಬೇಕು. ಸೊ ನಾವು ಇದರಲ್ಲಿ ಮೂರು ಡಿವೈಡೆನ್ಸ್ ಮಾಡ್ತೇವೆ. ಒಂದು ಲೇಜಿ ಪರ್ಸನ್, ಇನ್ನೊಂದು ರೈತರ ಮನೆತನದವರು, ಈಗ ಆಲ್ರೆಡಿ ಹೊಲದ ಹೊಲದಲ್ಲಿ ಕೆಲಸ ಮಾಡ್ತಾರೆ ಅಂತ ಅವ್ರಿಗೆ ಹೇಳ್ತೇವೆ. ಇನ್ನೊಬ್ರು ಏನಂದ್ರೆ ಮನೆ ಹೆಣ್ಮಕ್ಳು ಇರ್ತಾರಲ್ಲ, ಹೆಣ್ಮಕ್ಳು ಮಾಡ್ಕೊಂಡು ಹೋಗ್ತೀನಿ ಅಂತ ಇರ್ತಾರೆ. ಸೊ ಹೆಣ್ಮಕ್ಳು ವೈಸ್ ಬಂದರು ರೈತರ ಮಕ್ಕಳಿಗೆ ಬಂದರು ಎಲ್ಲ ಒಂದೇ. ಸೊ ಏನಂದ್ರೆ ಅವರು ಈಕ್ವಲ್ ಟು ಈಕ್ವಲ್ ಮಿನಿಮಮ್ ಏಳು ಒಂದು ಇಪ್ಪತ್ತೈದರಿಂದ ಮೂವತ್ತು ಬ್ಯಾಗ್ ಒಂದು ದಿನಕ್ಕೆ ಒಬ್ಬರಂತೂ ಮಾಡೇ ಮಾಡ್ತಾರೆ. ಸೊ ಅದು ಭತ್ತದಲ್ಲ ಆಗಿತ್ತು ಅಂದರೆ ಇಪ್ಪತ್ತರಿಂದ ಇಪ್ಪತ್ತೈದು ಬ್ಯಾಗು, ಒಂದಿನ ಕಾರ್ನ್ ಕಾಬ್ ಆಯ್ತು ಅಂದರೆ ಒಂದು ದಿನಕ್ಕೆ ಅರವತ್ತು ಬ್ಯಾಗ್. ನಾನು ಮಾಡ್ತೀನಿ ಅರವತ್ತು ಬ್ಯಾಗ್ ಮಾಡ್ತೀನಿ ಒಂದು ದಿನಕ್ಕೆ. ನಮ್ಮ ತಾಯಿಯವರೇ ನಮ್ಮ ಮನೇಲಿ ಮಾಡ್ತಾರೆ ನಲ್ವತ್ತೈದರಿಂದ ಐವತ್ತು ಬ್ಯಾಗ್ ಅವರೊಬ್ಬರೇ ಮಾಡ್ತಾರೆ ಒಂದು ದಿನಕ್ಕೆ. ಸೊ ಹಂಗಾಗಿ ಇಲ್ಲಿ ಕಮ್ಮಿ ಅಂದ್ರೂ ಒಂದು ಸಣ್ಣ ಪ್ರಮಾಣದಲ್ಲಿ ನಾನು ಮಾಡ್ತೀನಿ, ಒಬ್ಬನಿಗೆ ಒಂದು ಕೆಪಾಸಿಟಿ ಒಂದು ಇಪ್ಪತ್ತೈದರಿಂದ ಮೂವತ್ತು ಬ್ಯಾಗ್ ಒಂದು ದಿನಕ್ಕೆ ಮಾಡಲೇಬೋದು. ಸೊ ಅದು ಮಾಡ್ಕೊಂಡು ಹೋದಾಗ ನಿಮಗೆ ಒಂದು ಸರಿ ನಾನು ನಲ್ವತ್ತು ಬ್ಯಾಗ್ ಹಾಕ್ತೀನಿ ಅಂದರೆ ಪರ್ ಟೈಮ್ ನಾನು ಫೋರ್ಟಿ ಬ್ಯಾಗ್ಸ್ ಹಾಕ್ತೀನಿ, ಒನ್ ಟೈಮ್ ಔಟ್ಪುಟ್ ಎಷ್ಟು ಬರುತ್ತೆ, ಟೆನ್ ಕೆ ಜಿ ಬರುತ್ತೆ ಒನ್ ಟೈಮ್ ಔಟ್ಪುಟ್. ಏನಂದ್ರೆ ಇದ್ರ ಮೂರು ಸರಿ ಕಟಾವು ಬರುತ್ತೆ ನಮಗೆ. ಒಂದು ನಿಮಗೆ ಟ್ವೆಂಟಿ ಫೈವ್ ಟ್ವೆಂಟಿ ಸಿಕ್ಸ್ ಡೇಸಿಗೆ ಒಂದು ಸರಿ ಬರುತ್ತೆ, ತರ್ಟಿ ಫೈವ್ ಡೇಸಿಗೆ ಒಂದು ಸರಿ ಬರುತ್ತೆ, ಫೋರ್ಟಿ ಫೈವ್ ಡೇಸಿಗೆ ಒಂದು ಸರಿ ಬರುತ್ತೆ. ನಮ್ಮದು ಬಾಗಲಕೋಟೆ ವೆದರು. ಸೊ ಇಲ್ಲಿ ಏನಾಗುತ್ತೆ, ಯಾವಾಗಲೂ ನಮಗೆ ಟ್ವೆಂಟಿ ಫೈವ್ ಅಂತ ಇದ್ದಾರೆ, twenty five degrees twenty five ಯಾವಾಗೂ ಹೋಗಲ್ಲ. ಡಿಗ್ರೀಸ್ ಟ್ವೆಂಟಿ ಫೈವ್ ಇರಲ್ಲ ಅಂದಮೇಲೆ ನಮಗೆ ಇಲ್ಲಿ ಡ್ಯೂರೇಷನ್ ಜಾಸ್ತಿನೇ. ಹೊರಗಡೆ ನಾವು ಓದಿದ ಪ್ರಕಾರ ಕಲ್ತಿದ್ದ ಪ್ರಕಾರ ಏನಂದರೆ ಇಪ್ಪತ್ತೆರಡು ದಿವಸಕ್ಕೆ ನಾವು ಫ್ರೂಟಿಂಗ್ ಬಂದುಬಿಡುತ್ತೆ ಅಂತಾರೆ. ಆದರೆ ಇಪ್ಪತ್ತೆರಡು ದಿವಸಕ್ಕೆ ನಮ್ಮಲ್ಲಿ ಬರಲ್ಲ. ಇಪ್ಪತ್ತಾರರಿಂದ ಇಪ್ಪತ್ತೇಳು ದಿವಸ ನಮ್ಮ ಫ್ರೂಟಿಂಗ್ ಫಸ್ಟ್ ಫ್ರೂಟಿಂಗ್ ಬರ್ಬೇಕಾದ್ರೆ, ಸೆಕೆಂಡ್ ಫ್ರೂಟಿಂಗ್ ಬರ್ಬೇಕಾದ್ರೆ ಮೂವತ್ತೆಂಟರಿಂದ ಮೂವತ್ತೈದರಿಂದ ಮೂವತ್ತೆಂಟು ದಿವಸ, ಥರ್ಡ್ ಫ್ರೂಟಿಂಗ್ ಬಂದು ನಮಗೆ ಅಲ್ಲಿಂದ ಮತ್ತೆ ಹದಿನೈದು ದಿವಸ ಟೈಮ್ ಬೇಕು. ಸೊ ಏನಾದರೂ ಅದರೊಳಗಡೆ ಏನಾದರೂ ಹೀಟ್ ಜಾಸ್ತಿ ಹೋಗಿ ಬಂತು ಅಂದರೆ ಮತ್ತೆ ಹತ್ತು ದಿವಸ ಲೇಟ್.
ಮಶ್ರೂಮ್ ಪ್ರಕಾರ ಬಂದವಾಗ ನಾವು ಮೂವತ್ತೈದು ದಿವಸಕ್ಕೆ ನಮ್ಮ ಕಟಾವು ಮುಗೀತು ಅಂತ ಕೆಲವ್ರು ಹೇಳ್ತಾರೆ. ಸೊ ನಮ್ಮಲ್ಲಿ ಅದು ಆಗಲ್ಲ. ನಮ್ಮಲ್ಲಿ ಏನಂದ್ರೆ ನಮ್ಮ ಪ್ರಾಕ್ಟಿಕಲಿ ಬಂದಾಗ ಮಿನಿಮಮ್ ಇಲ್ಲಿ ನಲವತ್ತೈದರಿಂದ ಐವತ್ತು ದಿನ ಬೇಕು. ಐವತ್ತೈದು ದಿನ ಆದಮೇಲೆ ತರ್ಡ್ ಕಟಾವು ಬಂದಿದ್ದಿದೆ ನಮ್ಮಲ್ಲಿ. ಏನಕ್ಕೆ ಅಂತ ನೋಡಿದವಾಗ ಹೀಟ್ ಜಾಸ್ತಿ ಹೋಗಿ ಇಲ್ಲ ಟೆಂಪ್ರೇಚರ್ ಮೇಂಟೈನ್ ಆಗದೆ ಆ ಥರ ಏನಾರು ಆಗಿ ಬಂದಿರುತ್ತೆ. ಸೊ ಟೆಂಪ್ರೇಚರ್ ಮೇಂಟೈನ್ ಮಾಡಿಲ್ಲ, ಮೇನ್ಲಿ ಟೆಂಪ್ರೇಚರ್ ನಮ್ಮಲ್ಲಿ ಮಶ್ರೂಮಲ್ಲಿ ಬರೋದು ಮೇನ್ಲಿ ಟೆಂಪ್ರೇಚರ್. ಮಶ್ರೂಮಲ್ಲಿ ಏನಂದರೆ ಜಾಸ್ತಿ ಅಂದರೆ ನಮಗೆ ಒಂದು ಡಾರ್ಕ್ ಮೋಲ್ಡ್ ಬರುತ್ತೆ, ಒಂದು ಗ್ರೀನ್ ಮೋಲ್ಡ್, ಒಂದು ಬ್ಲ್ಯಾಕ್ ಮೋಲ್ಡು, ಇನ್ನೊಂದು ಯೆಲ್ಲೋ ಮೋಲ್ಡ್ ಅಂತ ಬರುತ್ತೆ. ಸೊ ಯೆಲ್ಲೋ ಮೋಲ್ಡ್ ಏನಕ್ಕೆ ಬರುತ್ತೆ ಅಂದರೆ ನಮ್ಮಲ್ಲಿ ಒಂದು ರಾ ಮೆಟಲ್ ಕ್ಲೀನಾಗಿ ಒಣಗಿಲ್ಲ, ಟೆಂಪ್ರೇಚರ್ ಹೈ ಹೋಯಿತು ಅಂದರೆ ಯೆಲ್ಲೋ ಮೋಲ್ಡ್ ಬರುತ್ತೆ. ಇನ್ನು ಗ್ರೀನ್ ಮೋಲ್ಡು ಬ್ಲ್ಯಾಕ್ ಮೋಲ್ಡ್ ಏನಂದರೆ ಗ್ರೀನ್ ಮೋಲ್ಡ್ ನಮ್ಗೆ ಗೊತ್ತಿರಂಗೆ ಹಸಿರು ಹುಲ್ಲು ಜಾಸ್ತಿ ಇದ್ದರೆ ಇಲ್ಲ ಮಣ್ಣಿನ ಅಂಶ ಜಾಸ್ತಿ ಇದ್ದರೆ ಅದು ಬರುತ್ತೆ. ಇನ್ನು ಬ್ಲ್ಯಾಕ್ ಮೋಲ್ಡ್ ಅಂದರೆ ಟ್ರೈಕೋಡರ್ಮ ಅದು. ಸೊ ಅದೇನಕ್ಕೆ ಬರುತ್ತೆ ಅಂದರೆ ಮಣ್ಣಿನ ಅಂಶ ಜಾಸ್ತಿ ಇದ್ದಾವಾಗ ಹಸಿ ಹುಲ್ಲು, ಈ ಹುಲ್ಲನ್ನ ನಾವು ತ್ರೀ ಮಂತ್ಸ್ ಹಳೆ ಹುಲ್ಲನ್ನ ತರ್ತೀವಿ, ಅದ್ರೊಳಗಡೆ ಅದು ಈಗ ಕಟಾವು ಮಾಡಿದ ತಕ್ಷಣ ತಂದು ನಾವು ಬೀಜ ಹಾಕ್ತಿಂದವಾಗ ಗ್ರೀನ್ ಮೋಲ್ಡ್ ಜಾಸ್ತಿ. ಮತ್ತು ಕೆಲವೊಂದು ಸಾರಿ ಬೀಜದ್ದು ಪ್ರಾಬ್ಲಮ್ ಇರುತ್ತೆ. ಕೆಲವೊಂದು ಸಲ ಬೀಜ ಎಲ್ಲಿಂದ ತಗೋತೀವಿ ಅದನ್ನು ಕೂಡ ನೋಡ್ಬೇಕಾಗುತ್ತೆ. ಬೀಜದಲ್ಲಿ ಅದು ಕೂಡ ನೋಡಿಕೊಂಡು ಎಲ್ಲೆಲ್ಲಿಂದ ಬೀಜ ತರ್ಸ್ಕೊಂತ ಅದನ್ನು ನೋಡ್ಬೇಕಾಗುತ್ತೆ. ಒಂದು ನಿಮಗೆ ಬೆಂಗಳೂರು I H R ಸಿಗುತ್ತೆ, ಬೆಳಗಾಂ ಬಯೋ ಸೆಂಟ್ರಲ್ಲಿ ಸಿಗುತ್ತೆ. ನಮ್ಮ ಹತ್ರ ನಾವು ಕೂಡ ಬೀಜ ಪ್ರೊಡಕ್ಷನ್ ಮಾಡ್ತೀವಿ, ನಾವು ಕೂಡ ಬೀಜ ನಮ್ಮ ಹತ್ರ ಸಿಗುತ್ತೆ. ಸೊ ಏನಂದರೆ ಬೀಜದ ಕ್ವಾಲಿಟಿ ಮೇಲೂ ಅದರ ಈಲ್ಡ್ ಡಿಪೆಂಡ್ ಆಗುತ್ತೆ. ಯಾರ್ಯಾರ ಹತ್ರ ಬೀಜ ತಗೊಂತ ಅದು ಬೀಜದ ಕ್ವಾಲಿಟಿ ಮೇಲೆ ಈಲ್ಡ್ ಡಿಪೆಂಡ್ ಆಗುತ್ತೆ. ಸೊ ಅದು ಮಾಡಿಕೊಂಡು ಸೊ ಇವಾಗ ಕಾನ್ಸ್ಟೆಂಟಾಗಿ ನಾವು ಮಾಡ್ಕೊಂಡು ಹೋಗ್ತೀನಿ ಅಂದಾಗ ಮಿನಿಮಮ್ ಒಬ್ಬ ಮನುಷ್ಯ ಕಂಪಲ್ಸರಿ ಹತ್ತು ಕೆ ಜಿಯಿಂದ ಹದಿನೈದು ಕೆ ಜಿ ದುಡಿತೀನಿ, ಹತ್ತು ಕೆ ಜಿಯಿಂದ ಹತ್ತು ಕೆ ಜಿ ತೆಗಿತೀನಿ, ನಾನು ಲೋಕಲಲ್ಲಿ ಒಂದು ನಾಲ್ಕೈದು ಕೆ ಜಿ ಮಾರ್ಕೆಟ್ ಮಾಡ್ತೀನಿ ಅಂದರೆ ಮಶ್ರೂಮ್ ಕಲ್ಟಿವೇಷನ್ ವರ್ತಿದೆ. ಇವಾಗ ಮಶ್ರೂಮಲ್ಲಿ ಚಾಲೆಂಜಸ್ ಅಂದರೆ ನಮಗೊಂದು ರಾ ಮೆಟೀರಿಯಲ್ ತರೋದು, ಅದೇ ಮೇನ್ ಚಾಲೆಂಜಸ್. ರಾ ಮೆಟೀರಿಯಲ್ ಎಲ್ಲಿ ತರಬೇಕು, ಯಾವ ಥರ ತರಬೇಕು, ಅದೊಂದು ಚಾಲೆಂಜಸ್. ಅದು ಮುಗಿದ್ಮೇಲೆ ನಿಮಗೆ ಕಟ್ ಮಾಡೋದಾಗಲಿ ಅದೊಂದು ಚಾಲೆಂಜೆ. ಸೊ ಅದಾದಮೇಲೆ ಕಟ್ ಮಾಡಿದ್ವಿ, ನಾವೆಲ್ಲ ಮಾಡಿದ್ವಿ, ಅದೆಲ್ಲ ನಮ್ಗೆ ಬರುತ್ತೆ ಅಂತ ನಮ್ಮ ಮಷಿನ್ ಇಲ್ಲ ಮಷಿನೆಲ್ಲ ಮಾಡ್ತೀವಿ ನಾವು ಅಂತಂದವಾಗ ಸೊ ಆ ಬ್ಯಾಗು ನೀಟಾಗಿ ರನ್ ಆಗಬೇಕಾಗುತ್ತೆ. ಸೊ ಸ್ಟೆರಿಲೈಸೇಷನ್ ಮೆಥಡ್ಸ್ ಅಂತ ಏನಿದೆ ಅದೇ ದೊಡ್ಡ ಚಾಲೆಂಜು. ಸ್ಟೆರಿಲೈಸೇಷನ್ ಒಂದು ಸರಿ ನಾವು ನೀಟಾಗಿ ಮಾಡಿಲ್ಲ ಅಂದರೆ ಎಲ್ಲ ಪ್ರೊಸೆಸ್ ನೀಟಾಗಿ ಮಾಡಿ ಸ್ಟೆರಿಲೈಸೇಷನ್ ಒಂದೊಂದು ನೀಟಾಗಿ ಮಾಡಲಿಲ್ಲ ಅಂದವಾಗ ಅಲ್ಲಿ ಕಂಟಾಮಿನೇಷನ್ ಆಗೋದು ಜಾಸ್ತಿ, ಗ್ರೀನ್ ಮೋಲ್ಡು ಬ್ಲ್ಯಾಕ್ ಮೋಲ್ಡ್ ಆಗೋದು ಜಾಸ್ತಿ. ಕೆಲವೊಂದು ಸರಿ ನಮ್ಮಲ್ಲಿ ನಮ್ಮ ಫಾರ್ಮಲ್ಲಿ ಐವತ್ತು ಬ್ಯಾಗ್ ಅರವತ್ತು ಬ್ಯಾಗ್ ಒಂದೇ ಸರಿ ಹೋಗಿರೋದು ಇದು ಉದಾಹರಣೆ. ಏನಕ್ಕೆ ಅಂದರೆ ನಮ್ಮ ಲೇಜಿ, ನಾವು ಲೇಜಿತನ ಮಾಡೋದಕ್ಕೋಸ್ಕರ ಹಂಗೆ ಹೋಗಿರ್ತವೆ. ಸೊ ಅದನ್ನು ಕೂಡ ನೋಡ್ಕೋಬೇಕಾಗತ್ತೆ. ಇದೆಲ್ಲ ಆಯಿತು, ಇದು ನಾವು ಬೆಳೆದ್ವಿ, ಬೆಳೆದ್ ಏನು ಡಾರ್ಕ್ ಮೋಲ್ಡ್ ಬರಲಿಲ್ಲ, ಗ್ರೀನ್ ಮೋಲ್ಡ್ ಬರಲಿಲ್ಲ, ಎಲ್ಲ ನೀಟಾಗೇ ಬಂತು, ಇನ್ನು ಮಶ್ರೂಮ್ ಬಂತಪ್ಪ. ಮೇನ್ ಚಾಲೆಂಜಸ್ ಅಂದ್ರೆ ನಮಗೆ ಮಾರ್ಕೆಟಿಂಗ್. ಮಾರ್ಕೆಟಿಂಗ್ ಕೆಲವೊಂದಿಷ್ಟು ಮಾರ್ಕೆಟಿಂಗ್ ಮೇನ್ ಇದರಲ್ಲಿ ಮಾರ್ಕೆಟಿಂಗ್ ಯಾಕಾಗಲ್ಲ? ಸೊ ಅಣಬೆ ನಾ ಈಗ ನೀವು ವೀಕ್ಷಕರೇ ನನ್ನ ವೀಡಿಯೋ ನೋಡ್ತಿದಾರಲ್ಲ, ಸೊ ಇವರೇ ಅಣಬೆಗಳು ತಿನ್ನಲ್ಲ. ಸೊ ನಾವು ನೀತಿ ನಾವು ತಿಂದ್ರೆ ತಾನೇ ಮಾರ್ಕೆಟು, ನಾವೇ ತಿಂದಿಲ್ಲ ಅಂದ್ರೆ ಎಲ್ಲಿಂದ ಮಾರ್ಕೆಟ್ ಆಗುತ್ತೆ ನಮಗೆ? ಲಾಸ್ಟ್ ಟೈಮ್ ನಂದು ಕೆಲವೊಂದಿಷ್ಟು ಯೂಟ್ಯೂಬ್ ವೀಡಿಯೋಗಳಾಗಿದ್ದಾವಲ್ಲ, ನನ್ನಲ್ಲಿ ತಿಂತೀನಿ ಅನ್ನೋರ್ಗಿಂತ ಬೆಳಿತೀನಿ ಅನ್ನೋರು ಜಾಸ್ತಿ. ಸೊ ನೈಂಟಿ ಪರ್ಸೆಂಟ್ ನಂಗೆ ಬೆಳಿತೀನಿ ಅನ್ನೋರು ಜಾಸ್ತಿ, ಇನ್ನು ಟೆನ್ ಪರ್ಸೆಂಟ್ ಅಲ್ಲೇ ಟೆನ್ ಪರ್ಸೆಂಟ್ ತಿಂತೀನಿ ಅನ್ನೋರು ಜಾಸ್ತಿ. ಯಾವಾಗ ನಾವು ತಿನ್ನೋಕೆ ರೂಢಿಸ್ಕೊತೀವಿ ಅವಾಗ ನಮ್ಮ ಪಕ್ಕದ ಮನೆಯವ್ರು ತಿಂತಾರೆ, ಅವ್ರ ಪಕ್ಕದ ಮನೆಯವ್ರು ತಿಂತಾರೆ. ಈಗ ನಾವೇ ತಿಂದಿಲ್ಲ ಅಂದವಾಗ ಅದ್ರ ಬಗ್ಗೆ ನಮಗೆ ಗೊತ್ತಿರಲ್ಲ. ಸೊ ನಮಗೆ ಗೊತ್ತಿಲ್ಲದಾಗ ಮತ್ತೊಬ್ರಿಗೆ ನೀವೇನು ಹೇಳ್ತೀರಿ? ಸೊ ಮೊದಲು ಬೆಳ್ಕೊಂಡು ನೀವು ತಿನ್ಬೇಕಾಗುತ್ತೆ. ನೀವು ತಿಂದಾದ್ಮೇಲೆ ಪಕ್ಕದ ಮನೆಯವ್ರಿಗೆ ಕೆಲವೊಂದಿಷ್ಟು ಸ್ಯಾಂಪಲ್ಸ್ ಕೊಡ್ಬೇಕಾಗುತ್ತೆ, ಕೆಲವೊಂದಿಷ್ಟು ಸ್ಯಾಂಪಲ್ಸ್ ಮೂವ್ ಮಾಡಿ ಅವ್ರಿಗೆ ತಿನ್ಬೇಕು, ರುಚಿ ತೋರಿಸ್ಬೇಕಾಗುತ್ತೆ. ಅದೆಲ್ಲ ಮಾಡಿದವಾಗ ಮಾರ್ಕೆಟಿಂಗ್ ಮಾತ್ರ ಈಸಿ. ನಾನು ಅಂತೂ ಈಗ ಹೇಳ್ತೀನಲ್ಲ, ನಾನು ನಾನಾದರೂ ಒಂದು ವರ್ಷ ಮಾರ್ಕೆಟಿಂಗ್ ಇಲ್ಲ ನನಗೆ.
ಒಂದು ವರ್ಷ ನಾನು ತಿರುಗಾಡಿದ್ದೀನಿ ಸರೌಂಡಿಂಗ್ ಎಂಬತ್ತು ಕಿಲೋಮೀಟ್ರ್. ನಾನು ಒಂದು ಗಾಡಿಗೆಲ್ಲ ತುಂಬಿಕೊಂಡು ತಿರುಗಾಡಿ, ನೀರು ತಗೊಳ್ರಿ ನೀರು ತಗೊಳ್ರಿ, ಕೆಲವೊಂದು ಟೈಮಿಗೆ ಫ್ರೀ ಕೊಟ್ಟು ಅವ್ರಿಗೆ ಸ್ಯಾಂಪಲ್ ತಿನ್ನಿಸಿ ಇವಾಗ ಪರ್ ಡೇ ಏನಿಲ್ಲ ಅಂದ್ರೆ ಹತ್ತರಿಂದ ಹದಿನೈದು ಕೆ ಜಿ ನಾನು ಮಾರ್ತೀನಿ ಸರೌಂಡಿಂಗಲ್ಲಿ. ಇವಾಗ ಏನು ಮಾಡ್ತೀನಿ ಅಂದ್ರೆ ಮಿನಿಮಮ್ ಆರ್ಡರ್ ನಂಗೆ ಐದು ಕೆ ಜಿ ಬೇಕು. ನಾನು ಕಳಿಸ್ಬೇಕು ಅಂದರೆ ಮಿನಿಮಮ್ ಆರ್ಡರ್ ಐದು ಕೆ ಜಿ, ಒಂದು ಕೆ ಜಿ ಎರಡು ಕೆ ಜಿ ಕಳಿಸಲ್ಲ. ಏನಕ್ಕೆ ಅಂದರೆ ನಂಗೆ ಬೈ ಪ್ರೊಡಕ್ಟ್ಸಿಗೆ ಬೇಕು. ನಾನೇ ಹೊರಗಿಂದ ಪರ್ಚೇಸ್ ಮಾಡೋ ರೇಂಜಿಗೆ ನಾನು ಬಂದಿದ್ದೀನಿ. ಇವಾಗ ನಾವು ಹೆಂಗೆ ಲೆಕ್ಕ ಹಾಕ್ತೀವಿ ಅಂದರೆ ನಮ್ಮ ತಿಂಗಳ ಲೆಕ್ಕ ಏನಂದರೆ ಈಗ ಇಪ್ಪತ್ತು ಬ್ಯಾಗ್ ಹಾಕಿದಪ್ಪ, ಬ್ಯಾಗ್ ಹಾಕಿದ್ಮೇಲೆ ನಮಗೆ ಒಂದು ತಿಂಗಳ ಪೇಮೆಂಟ್ನ ನಾವು ಲೆಕ್ಕ ಮಾಡ್ತೀವಿ. ತಿಂಗಳ ಪೇಮೆಂಟ್ ಅಲ್ಲ ಅದು, ಆ್ಯಕ್ಚುಲಿ ನಾವು ಕೆಲಸ ಮಾಡಿದ ಎಷ್ಟು ಜನ ಇಲ್ಲಿ ಬ್ಯಾಗ್ ಇವತ್ತು ಬ್ಯಾಗಿಂಗ್ ಮಾಡಿದ್ಮೇಲೆ ಅಲ್ಲಿಂದ ಇಪ್ಪತ್ತೊಂದು ದಿವಸ ತೊಗೊಂಡು ಡಾರ್ಕ್ ರೂಮಿಗೆ ಇಟ್ಬಿಟ್ಟಿರ್ತೀರಿ. ಅಲ್ಲಿ ನಿಮ್ಗೆ ಏನು ಕೆಲಸನೇ ಇಲ್ಲ. ಡೈಲಿ ಒನ್ ಅವರ್ ಹೋಗ್ತೀರಿ, ಸುಮ್ಮನೆ ಅದು ಟೆಂಪ್ರೇಚರ್ ನೀಟಾಗಿದೆಯಾ ಇಲ್ವಾ ಅದನ್ನು ನೋಡ್ತಿರ್ತೀರಿ. ಹೋಗಿಲ್ಲ ಅಂದರೆ ನೀರು ಒಂದು ಸ್ವಲ್ಪ ಹೊಡಿತೀರಿ, ಅದಷ್ಟೇ. ಇಪ್ಪತ್ತೊಂದು ದಿವಸ ನೀರಿಲ್ಲ, ಗೊಬ್ಬರ ಇಲ್ಲ, ಏನನ್ನೂ ಕೊಡೋಂಗಿಲ್ಲ. ಇಪ್ಪತ್ತೊಂದು ದಿವಸ ಆದಮೇಲೆ ಅಲ್ಲಿಂದ ಒಂದು ವಾರದಿಂದ ಹದಿನೈದು ದಿವಸ ನಿಮ್ಗೆ ಕೆಲಸ ಇರುತ್ತೆ. ಅದು ಏನು ಡೈಲಿ ಒನ್ ಅವರ್ ಬೆಳಗ್ಗೆ ಮತ್ತು ಸಾಯಂಕಾಲ ನೀರು ಕೊಡಬೇಕಾಗುತ್ತೆ. ನೀರು ಕೊಟ್ಟಾಗ ಮಾತ್ರ ಅಷ್ಟು ಕೆಲಸ. ಸೊ ಆ ಕೆಲಸಕ್ಕೆ ನಾವು ಊಹೆಗಳನ್ನ ಇಟ್ಕೊಂಡಿರ್ತೀವಿ. ತಿಂಗಳ ಪೇಮೆಂಟ್ ನಾವೇ ನೀವು ಈಗ ಖರ್ಚು ಮಾಡೋದು ಮೂವತ್ತು ರೂಪಾಯಿ ಖರ್ಚು ಮಾಡಿರ್ತೀವಿ. ಊಹೆಗಳಂಗೆ ನಂಗೆ ತಿಂಗಳಿಗೆ ನಲ್ವತ್ತು ಸಾವಿರ ಬರ್ಬೇಕು ಅನ್ನೋ ಊಹೆಗಳಿರ್ತವೆ. ಸೊ ಅದನ್ನು ಬಿಡಬೇಕಾಗುತ್ತೆ. ನಾವು ಎಷ್ಟು ದಿನಕ್ಕೆ ಕೆಲಸ ಮಾಡಿದ್ದೀವಿ ಅಷ್ಟು ದಿನಕ್ಕೆ ಮಾತ್ರ ಲೆಕ್ಕ ಹಾಕೊಂಡಾಗ ಮಶ್ರೂಮ್ ಕಲ್ಟಿವೇಷನ್ ಲಾಭದಲ್ಲೇ ಇದೆ. ಸೊ ಕೆಲವು ಒಂದು ವೀಡಿಯೋಗಳಲ್ಲಿ ಹೇಳ್ತಾರೆ ಮಶ್ರೂಮ್ ಕಲ್ಟಿವೇಷನ್ ಲಾಭದಲ್ಲಿಲ್ಲ, ಮಶ್ರೂಮ್ ಕಲ್ಟಿವೇಷನ್ ಸಿಕ್ಕಾಪಟ್ಟೆ ಲಾಸು, ನಾ ಮಾಡಿ ಕೈ ಸುಟ್ಕೊಂಡಿದ್ದೀನಿ. ಏನಕ್ಕೆ ಕೈ ಸುಟ್ಕೊಂಡಿದ್ದಾರೆ ಅಂತ ತಿಳ್ಕೊಬೇಕಾಗುತ್ತೆ. ಸೊ ಒಂದು ಒಂದೇ ಸರಿ ನಾನು ದೊಡ್ಡ ಪ್ರಮಾಣಕ್ಕೆ ಹೋಗ್ತೀನಿ ಅಂದಾವಾಗೂ ಕೈ ಸುಟ್ಕೊಂತೀವಿ. ಈಗ ನಾನು ನಲ್ವತ್ತು ಬ್ಯಾಗ್ ಮಾಡೋಣ, ಒಂದೇ ಸರಿ ನಾಲ್ಕುನೂರು ಬ್ಯಾಗ್ ಹೋಗ್ತೀನಿ ಅಂದವಾಗ ಕೈ ಸುಟ್ಕೊಂಡು ಕಾಮನ್. ಸೊ ನಮ್ಮ ಲೋಕಲ್ ಮಾರ್ಕೆಟ್ ಕೂರಿಸ್ಬೇಕಾದ್ರೆ ಸಣ್ಣದಾಗೆ ಮಾಡಬೇಕಾಗುತ್ತೆ. ಸಣ್ಣದಾಗಿ ಮಾಡಿ ಒಂದು ಎರಡು ತಿಂಗಳು ಮೂರು ತಿಂಗಳು ಟ್ರಯಲ್ ಎರರ್ ಮೆಥಡ್ ಮಾಡಬೇಕಾಗುತ್ತೆ. ಟ್ರಯಲ್ ಆ್ಯಂಡ್ ಎರರ್ ಮೆಥಡ್ ಮಾಡಿ ನಾನು ಮಶ್ರೂಮ್ ಕಲ್ಟಿವೇಷನ್ಗೆ ಬರ್ತೀನಿ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆದವ್ರು ಇದ್ದಾರೆ. ಸೊ ಸಾಕಷ್ಟು ಜನ ನನ್ನಲ್ಲಿ ಟ್ರೈನಪ್ ಆಗಿ ಮಾಡ್ತಿರೋರು ಇದ್ದಾರೆ. ಇವತ್ತೊಬ್ಬರು ಕರ್ಸಿದ್ದೀನಿ ನಾನು. ಸೊ ಲೋಕಲಲ್ಲಿ ಮೂರು ಫಾರ್ಮ್ ಓಪನ್ ಮಾಡ್ಸಿದ್ದೀನಿ. ಒಂದು ಜಮಖಂಡಿ, ಇನ್ನೊಂದು ರಬಕವಿ ಬನಹಟ್ಟಿ, ಮತ್ತು ಇನ್ನೊಂದು ಏನಂದ್ರೆ ಯರಗಟ್ಟಿ. ನೋಡ್ಬೋದು ನೀವು ಇಲ್ಲಿ ಕಡಿಮೆ ಬ್ಯಾಗ್ಗಳು ಕಾಣ್ತವೆ, ಕೆಲವು ವೀಕ್ಷಕರಿಗೆ ಕಡಿಮೆ ಬ್ಯಾಗ್ಗಳು ಕಾಣ್ತವೆ. ಇದು ಒಂದು ಫಾರ್ಮ್, ಇನ್ನೊಂದು ಹಿಂದ್ಗಡೆ ಒಂದು ಫಾರ್ಮ್ ಇದೆ. ಆ ಕಡೆ ಡಾರ್ಕ್ ರೂಮ್ ಕೂಡ ಆ ಕಡೆ ನೋಡ್ಬೋದು, ಆ ಕಡೆ ಕೂಡ ಡಾರ್ಕ್ ರೂಮ್ ಇದೆ. ಸೊ ಏನಂದ್ರೆ ನಾವು ಆ್ಯಕ್ಚುಲಿ ನಾವು ಹೇಳ್ಬೇಕಂದ್ರೆ ನಾವು ಈ ಟೈಮಲ್ಲಿ ಮಿಲ್ಕಿ ಮಶ್ರೂಮ್ ಮಾಡ್ತಿದ್ವಿ. ಮಿಲ್ಕಿ ಮಶ್ರೂಮ್ ಈ ಟೈಮಲ್ಲಿ ಮಾಡೋದು, ಆಯಿಸ್ಟರ್ ಮಶ್ರೂಮ್ನ ನಾವು ಕಡಿಮೆ ಮಾಡೋದು ಈ ಟೈಮಲ್ಲಿ. ಯಾಕಂದ್ರೆ ಈ ಟೈಮಲ್ಲಿ ಟೆಂಪ್ರೇಚರ್ ಹೈ ಬರುತ್ತೆ ನಮ್ಮಲ್ಲಿ. ಮೂ ಯಾವಾಗಲೂ ಇಪ್ಪತ್ತೊಂಬತ್ತು ಮಿಲಿ ಬಬಲ್ ರ್ಯಾಪ್ ಹಾಕಿದ್ದೀನಿ ಅಂದ್ರೂ ಇಪ್ಪತ್ತೊಂಬತ್ತು ಮೂವತ್ತು ಬರುತ್ತೆ ನಮ್ಮಲ್ಲಿ. ಸೊ ಹಂಗಾಗಿ ಇದೇ ಫಾರ್ಮಲ್ಲಿ ನಾನು ಏನು ಮಾಡಿರ್ತೀನಿ, ಆ ಟೈಮಿಗೆ ಮಿಲ್ಕಿ ಮಾಡಿರ್ತೀನಿ. ಸೊ ಇವಾಗ ಇನ್ನೊಂದು ಫಾರ್ಮ್ ತೋರಿಸ್ತೀನಿ ನಾನು, ಅಲ್ಲಿ ಕೂಡ ಕೆಲಸ ನಡೀತಾ ಇದೆ. ಏನಂದರೆ ಇದಕ್ಕಿಂತ ದೊಡ್ಡ ಫಾರ್ಮ್ ಅದು. ಸೊ ಅದಕ್ಕೆ ಇವಾಗ ಕೆಲಸ ನಡೀತಿದೆ. ಏನಂದರೆ ಮಿಲ್ಕಿ ಫಾರ್ಮ್ನ ಸಪ್ರೇಟ್ ಮಾಡ್ತಾ ಇದ್ದೀನಿ. ಸೊ ಅವ ಅದು ಸ್ಟಾರ್ಟ್ ಆದಮೇಲೆ ನಾವು ಮಂತ್ಲಿ ಏನಿಲ್ಲ ಅಂದ್ರೆ ಕಮ್ಮಿ ಅಂದ್ರೆ ಈ ಟೈಮಲ್ಲೇ ನಮ್ದು ಕಡಿಮೆ. ಇನ್ನು ಮಿಕ್ಕಿದ ಎರಡು ಸೀಸನ್ ಏನಿದೆ ನಮ್ಮದು ಕಮ್ಮಿ ಅಂದ್ರೂ ನಾವು ಒಂದು ದಿನಕ್ಕೆ ಇಪ್ಪತ್ತು ಅವರೇಜ್ ಹದಿನೆಂಟರಿಂದ ಇಪ್ಪತ್ತು ಕೆ ಜಿ ಅವರೇಜ್ ತೆಗೆದು ತೆಗಿತೀವಿ. ಸೊ ಅದಾದಮೇಲೆ ಮಿಲ್ಕಿ ಮಶ್ರೂಮು ಇದರಲ್ಲೇ ಮಾಡ್ತಿದ್ವಿ ಸೀಸನ್ ವೈಸ್ ಅಂತ ಹೇಳಿದ್ನಲ್ಲ, ಅದನ್ನ ಏನು ಮಾಡ್ತಾ ಇದ್ವಿ, ಮುನ್ನೂರ ಅರವತ್ತು ದಿವಸ ಆಯಿಸ್ಟರ್ ಮಶ್ರೂಮು ಬರಬೇಕು, ಇನ್ನು ಮುನ್ನೂರ ಅರವತ್ತೈದು ದಿವಸ ನಮ್ಗೆ ಮಿಲ್ಕಿ ಮಶ್ರೂಮು ಬರಬೇಕು ಅನ್ನೋ ಕಾರಣಕ್ಕೆ ಪಕ್ಕದಲ್ಲೇ ನಾವು ಏನು ಮಾಡ್ತಿದ್ದೀವಿ, ಒಂದು ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ ಮತ್ತು ಮಿಲ್ಕಿ ಮಶ್ರೂಮ್ ಫಾರ್ಮ್ನ ಕನ್ಸ್ಟ್ರಕ್ಷನ್ ಮಾಡ್ತಾ ಇದೀವಿ. ಸರ್ ನೋಡಿ, ಈ ಮಷೀನ್ ನೋಡ್ಬೋದು ನೀವು, ಇದು ಫ್ಯೂಮಿಗೇಟರ್ ಅಂತೇಳಿ. ಇಲ್ಲಿ ಹ್ಯೂಮಿಡಿಫೈಯರ್ ಅಂತ ಅಂತಾರೆ, ಇದು ಫ್ಯೂಮಿಗೇಟರ್ ಅಂತ ಕರೀತಾರೆ. ಸೊ ಎಲ್ಲರಿಗೂ ಇದನ್ನೇ ಇನ್ಸ್ಟಾಲ್ ಮಾಡ್ರಿ ಅಂತ ಹೇಳಲ್ಲ. ಸೊ ಇದ್ರ ಬದಲು ನಾವೇನು ಮಾಡಬೇಕು, ಈಗ ಮೈಕ್ರೋಫಾಗರ್ಸ್ ಅಂತ ಬರ್ತವೆ, ಅವು ನರ್ಸರಿಲ್ಲ ನೋಡಿರ್ಬೋದು, ಮೈಕ್ರೋಫಾಗರ್ಸ್ ಅಂತ ಏನು ಬರ್ತವೆ, ಅದ್ರ ಕೂಡ ಅದರಿಂದ ಕೂಡ ನಾವು ಮಾಡ್ಬೋದು. ಸೊ ಇದನ್ನ ಈ ವರ್ಷ ಹಾಕಿದ್ದೀನಿ ನಾನು. ಏನಕ್ಕೆ ಅಂದ್ರೆ ಈ ಬಬಲ್ ರ್ಯಾಪ್ ಹಾಕಿದವಾಗ ಇಲ್ಲಿ ಮೈಕ್ರೋಫಾಗರ್ಸ್ ನಡೆಯಲ್ಲ. ಸೊ ಹಂಗಾಗಿ ಇಮಿಡಿಯೇಟ್ರಿ ಇದರಿಂದ ಏನಾಗುತ್ತೆ, ಇಲ್ಲಿ ಹ್ಯೂಮಿಡಿಟಿ ಮೇಂಟೈನ್ ಆಗುತ್ತೆ. ಗಾಳಿಯಲ್ಲಿ ನೀರಿನ ವಾತಾವರಣ ಏನಂತಾರೆ ಅದು ಇದರಿಂದ ಮೇಂಟೈನ್ ಆಗುತ್ತೆ. ಸೊ ಅದಕ್ಕೋಸ್ಕರ ಈ ಮಶ್ರೂಮ್ನ ಯೂಸ್ ಮಾಡ್ತಾ ಇದೀವಿ. ಈ ಮಷೀನ್ ಇದ್ರೆ ನಿಮಗೆ ದಿವ್ಸಕ್ಕೆ ಒನ್ ಟೈಮ್ ಮಶ್ರೂಮ್ ನೀರು ಕೊಟ್ಟರೆ ಸಾಕು, ಇನ್ನು ಮಿಕ್ಕಿ ಟೈಮಲ್ಲಿ ಅದೇ ಮೇಂಟೈನ್ ಮಾಡುತ್ತೆ.
ಇದು ಟೆಂಪ್ರೇಚರ್ ಮಷಿನ್ ನೋಡ್ಬೋದು ನೀವು. ನಮ್ಮಲ್ಲಿ ಹೇಳಿದೆ ನಾನು, ನಾನು ಯಾಕೆ ಪ್ರೊಡಕ್ಷನ್ ಈ ಟೈಮಲ್ಲಿ ಕಡಿಮೆ ಮಾಡ್ತೀನಿ ಅಂತೇಳಿ. ನಮ್ಮಲ್ಲಿ ಈ ಥರ ಬಬಲ್ ರ್ಯಾಪ್ ಹಾಕಿ ಮಾಡಿದ್ರು ಇಪ್ಪತ್ತೊಂಬತ್ತು ಬರ್ತೈತೆ. ಸೊ ಇಪ್ಪತ್ತೊಂಬತ್ತು ಇಲ್ಲಿ ತೋರಿಸ್ತಿತ್ತು ಅಂದ್ರೆ ಬ್ಯಾಗ್ ಒಳಗಡೆ ಎರಡು ಪರ್ಸೆಂಟ್ ಜಾಸ್ತಿ ಇರುತ್ತೆ, ಮೂವತ್ತು ಮೂವತ್ತೊಂದು ಬ್ಯಾಗ್ ಒಳಗಡೆ ಇರುತ್ತೆ. ಸೊ ಹಂಗಾಗಿ ನಾವು ಕಡಿಮೆ ಪ್ರೊಡಕ್ಷನ್ ಮಾಡ್ತೀವಿ ಈ ಟೈಮಲ್ಲಿ. ಈಗ ನೂರು ಪರ್ ನೂರು ನೂರು ಚದರಡಿ ನಮ್ದು ಐತೆ ಅಂದ್ರೆ ಇಪ್ಪತ್ತೈದು ಚದರಡಿ ನಾವೇನು ಮಾಡಿರ್ತೀವಿ, ಡಾರ್ಕ್ ರೂಮ್ ಮಾಡಿರ್ತೀವಿ. ಸೊ ಅಲ್ಲಿ ಈಗ ಎಪ್ಪತ್ತೈದು ಪರ್ಸೆಂಟ್ ನಮಗೇನು ಬ್ಯಾಗ್ ಹಿಡಿತಾವಲ್ಲ, ಅದು ಇಪ್ಪತ್ತೈದು ಪರ್ಸೆಂಟಲ್ಲಿ ಇಲ್ಲಿ ಮೇಂಟೈನ್ ಆಗುತ್ತೆ. ಇಲ್ಲಿ ಯಾವಾಗ ಅಂದ್ರೆ ಇಲ್ಲಿ ಒಂದು ನಮ್ಮ ಮಶ್ರೂಮ್ ಕಲ್ಟಿವೇಷನಲ್ಲಿ ಇಲ್ಲಿ ಜಾಸ್ತಿ ಟೆಂಪ್ರೇಚರ್ ಮೇಂಟೈನ್ ಮಾಡ್ತೀವಿ ನಾವು. ಇಪ್ಪತ್ತೆಂಟರಿಂದ ಮೂವತ್ತರವರೆಗೂ ಮೇಂಟೈನ್ ಮಾಡ್ತೀವಿ ಮ್ಯಾಕ್ಸ್. ಇಪ್ಪತ್ತೆಂಟರಿಂದ ಮೂವತ್ತು, ಇಪ್ಪತ್ತೆಂಟು ಕೆಳಗೆ ಇಳಿಸಲ್ಲ, ಮೂವತ್ತರ ಮೇಲೆ ಇರ್ಸಲ್ಲ. ಇಲ್ಲಿಂದ ಬ್ಯಾಗ್ ಫ್ಲೋಟಿಂಗ್ ರೂಮಿಗೆ ಯಾವ ಶಿಫ್ಟ್ ಆಗುತ್ತೋ ಯಾವ ಶಿಫ್ಟ್ ಆಗುತ್ತೋ ಇಪ್ಪತ್ತಾರು ಕೆಳಗೆ ಇಳಿಸ್ಬಿಡ್ತೇವೆ ಪಟ ಪಟ. ಏನಕ್ಕೆ ಅಂದ್ರೆ ಈ ಮಶ್ರೂಮ್ ಬರ್ಬೇಕು ಅಂದ್ರೆ ಜಾಸ್ತಿ ಮಶ್ರೂಮ್ ಗುಣಧರ್ಮ ಹೆಂಗೆ ಅಂದ್ರೆ ಮಳೆಗಾಲದಲ್ಲಿ ಜಾಸ್ತಿ ಬೆಳೀತದೆ, ಹೌದಾ? ಸೊ ಮಳೆ ವೆದರ್, ಸೊ ಮಳೆ ಯಾವ ರೀತಿ ಬಂದವಾಗ ಈ ವೆದರ್ ಬಂದು ಹೋಗುತ್ತಲ್ಲ, ಆ ವೆದರ್ನ ಪಟಕನ ಕೊಟ್ಬಿಡ್ತೀವಿ ನಾವು. ಇಲ್ಲಿ ಮೂವತ್ತು ಮೇಂಟೈನ್ ಮಾಡ್ತಿರ್ತೀವಿ, ಫುಲ್ ಕಾಯಿಸೋದು ಇಲ್ಲಿ. ಇಲ್ಲಿ ಕಾಯಿಸಾದ್ಮೇಲೆ ಯಾವಾಗ ನಾವು ಫ್ಲೋಟಿಂಗ್ ಫ್ಲೋಟಿಂಗ್ ರೂಮ್ ಶಿಫ್ಟ್ ಮಾಡ್ತೀವಿ, ಅಲ್ಲಿ ಬಡ ಬಡ twenty six twenty twenty nine ಒಳಗಡೆ ಮೇಂಟೈನ್ ಮಾಡಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತೀವಿ. ಕೋಲ್ಡಿಗೆ ಓಪನ್ ಆಗಿಬಿಡುತ್ತೆ ಅದು ಹೊರಗಡೆ ಮಶ್ರೂಮ್. ಸೊ ಇಲ್ಲಿ ನೋಡ್ಬೋದು ವೆಂಟಿಲೇಷನ್ ಫ್ಯಾನ್ ಕೂಡ ಕೊಡ್ಸಿದ್ವಿ ನಾವು. ಇಲ್ಲಿ carbon dioxide C O two ಜಾಸ್ತಿ ಆಗ್ಬಾರ್ದು ಅನ್ನೋ ಕಾರಣಕ್ಕೆ ಸೊ ಎಕ್ಸಾಸ್ಟ್ ಫ್ಯಾನ್ ಕೂಡ ಕೊಡ್ಸಿದ್ವಿ. ಮತ್ತು ಹೀಟ್ ಜಾಸ್ತಿ ಹೊರಗೆ ಹಾಕಂತ ಎಕ್ಸಾಸ್ಟ್ ಫ್ಯಾನ್ ಆ ಕಡೆ ನೋಡ್ಬೋದು ಕೊಡ್ಸಿದ್ವಿ.
ನಾವು ಇಲ್ಲೇ ಇವರ ಮಹೇಶ್ ಅವ್ರ ಹತ್ರ ಟ್ರೈನಿಂಗ್ ತೊಗೊಂಡಿದ್ವಿ. ಟ್ರೈನಿಂಗ್ ತೊಗೊಂಡು ನಾವು ಈಗ ಸ್ಟಾರ್ಟ್ ಮಾಡಿದ್ರೆ mushroom cultivation, oyster mushroom ಮಾಡ್ತಾ ಇದ್ದಾರೆ. ಅಲ್ಲಿ ನಮ್ಮ ಯರಗಟ್ಟಿ ಹತ್ರ ಮುಗಳಾಳ ಗ್ರಾಮ ಐತ್ರಲ್ಲ, ಮುಗಳಾಳದ್ರಲ್ಲಿ ಆಯಿಸ್ಟರ್ ಕಲ್ಟಿವೇಶನ್ ಫಾರ್ಮ್ ಮಾಡಿದಾರೆ ನಾವು ಈಗ. ಅಲ್ಲಿ ನಾವು daily ten to fifteen K G ತನಕ ಪ್ರೊಡಕ್ಷನ್ ಮಾಡ್ತಾ ಇದ್ದಾರೆ ಫ್ರೆಶರ್. ಇವ್ರು ನಮ್ಗೆ ಮಹೇಶ್ ಬ್ರದರು ರಾ ಮಟೀರಿಯಲ್ಸ್ ಎಲ್ಲ ಇವ್ರ ಕಡೆ ತೊಗೊಂಡಾರ ಅವ್ರು. ಮತ್ತು ನಮಗೂ ಮಾರ್ಕೆಟಿಂಗು ಹೆಲ್ಪ್ ಮಾಡಿದಾರೆ ಇವ್ರ. ಫ್ರೆಶ್ ಮಾರ್ಕೆಟಿಂಗ್ ಕೊಟ್ಟಿದ್ದಾರೆ, ಮಾರ್ಕೆಟಿಂಗ್ ಹೆಂಗೆ ಮಾಡ್ಬೇಕು ಅನ್ನೋದು ಹೇಳಿದಾರೆ. ಎಲ್ಲ ಪ್ರತಿಯೊಂದು ಥರನೂ ಡೈಲಿ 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 ಬೇಸ್ ಮೇಲೆ ಹೇಳ್ತಿರ್ತಾರೆ. ಮತ್ತು ನಾವು ಯಾವಾಗ ಕಾಲ್ ಮಾಡಿದ್ರು ಕಾಲ್ ಪಿಕ್ ಮಾಡ್ತಾರೆ. ಹದಿನೈದು ದಿವ್ಸಕ್ಕೊಮ್ಮೆ ಜಿ ಮೀಟ್ ಮಾಡಿ ಅದ್ರೊಳಗೆ ಹೇಳ್ತಿರ್ತಾರೆ.